ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಇವತ್ತು ಸ್ವಲ್ಪ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಯಾಕಂತ ಹೇಳಿದ್ರೆ ಬೆಳಗ್ಗೆ ಬೆಳಗ್ಗೆ ನಮ್ಮ ಆಸಿಫ್ ಫೋನ್ ಹಚ್ತಾನೆ ರೀ ನನಗೆ, ಅಮ್ಮ ಹಬ್ಬಾಗ ಚಕ್ರ ಬಂದು ಬಿದ್ದುಬಿಟ್ಟಾರ ಇಲ್ಲಿ, ಇವಾಗ ಮಾಡ್ಲ ಅಂತ ಐತ್ರಿ ಇಲ್ಲಿ ಮಕ್ಕೊಂಬಿಟ್ರಲ್ಲಿ ಅಂತಂದು ಎದಿನ ತಣ್ಣಗಾಗಿ ಹೋಗ್ಬಿಡ್ತ್ರಿಪ್ಪ ನಂದು. ಫೋನ್ ನೋಡ್ತೀನಿ ಈಗ ಅದಾಗ ನಡ್ಕೊಂತ ಮಕ್ಕೊಂಬಿಟ್ರಲ್ಲಿ ವಾಮಿಟ್ ಗಿಮಿಟ್ ಎಲ್ಲ ಮಾಡ್ಕೊಂಡ್ರಿ. ನಿನ್ನೆಲ್ಲ ಹಗಲೆಲ್ಲ ಊಟ ಮಾಡಿಲ್ಲ ರೀ ಅವರು. ಅದಕ್ಕೆ ಓ ಆರ್ ಎಸ್ ಆಮೇಲೆ ಕಡೆ ಎಳ್ನೀರು ತೊಗೊಂಬಂದ್ರೆ ಆಯ್ತು ಅಂತಂದು ಹೋಗಾಕತ್ತಿದ್ದೆ ನಾನೀಗ. ಕರ್ಕೊಂಬಂದು ಮನ್ಯಾಗ ಮನಗಿಸ್ರಿ ಅವ್ರಿಗೆ ಸಮಾಧಾನ ಮಾಡಿ ಒಂದೇ ಸ್ವಲ್ಪ ಎಳ್ನೀರ ಆಮೇಲೆ ಕಡೆ ಓ ಆರ್ ಎಸ್ ಎರಡು ಕಡೆ ತೊಗೊಂಬರ್ತೀನಿ ಹೋಗಿ.
ಆಸಿಫ.
ಹ್ಞೂ ಇಲ್ಲಿ ಓ ಆರ್ ಎಸ್ ತೊಗೊಂಬಂದೆ, ಎಳ್ನೀರು ಹರಿಪ ಹೊಡ್ಕೊಂಬರಕ್ಕೆ ಹೋಗ್ಯಾಡ್ರಿಪ್ಪ. ಸಮಾಧಾನ ಆಕೈತಿ ಅಂತೀರಿಲ್ಲ ಅಂತ ಅವ್ರಿಗೆ?
ಹ್ಞೂ, ಸಮಾಧಾನ. ಬೆವ್ರು ಭಾಳ ಆಗೈತಿ.
ಬೆವ್ರಾಗೈತೇನ್ರಿ?
ಹ್ಞೂ, ಬೆವ್ತು ಬಿಟ್ಟಾನ.
ಒಂದೆರಡು ನಿಮಿಷನ ಮನ್ಯಾಗ ಕುಂದ್ರಂಗಿಲ್ಲ ನೋಡಮ್ಮ ಅವ್ರು, ಎದ್ದರ ಹೊಂಟು ಬಿಡ್ತಾರೆ ಅವ್ರು.
ಕೈಕಾಲು. ಹೌದವ್ವ, ಯವ್ವ. ಕೈಕಾಲು ತಣ್ಣಗಾದಂಗ ಅದು ಯವ್ವ. ಹಬ್ಬ ಹೇಳಕ್ ಮಾಡೋದಾಗ ಮಕ್ಕೊಂಡಾರ ಅಂದ ಕೂಡ್ಲಿಗೆ ಕೈಕಾಲು ತಣ್ಣಗಾದಂಗ ಅದು.
ಹ್ಞೂ ಆಸಿಫ ಫೋನ್ ಹಚ್ಚೋದ್ರೊಳಗಂದ್ರೆ ಇದನ್ನ ಆಗೈತ್ರಿಪ್ಪ. ಹಿಂಗಿರ್ ತಮ್ಮ ಕುಡ್ರಿ, ನೀವು ಚಾ ಕುಡ್ರಿ. ತೊಗೊಂಬ ಇದು ತೆಗಿಬೇಡ ಹಂಗೆ ಪೈಪ್ ಇಟ್ಕೊಂಬರು ಇತ್ತಾರಿಪ್ಪ ಇಲ್ಲಿ ಪೈಪ್ ತೊಗೊಂಬಂದೆ.
ಹಾಂ, ಏ ಕೈ ಆಡ್ಬೇಕಂತ ಬರ್ಬೇ ಇಲ್ಲಿ.
ಹಾಂ
ಎದಿ ಕೈ ಆಡ್ಬೇಕಂತ.
ಗ್ಲಾಸ್ನ ಹಾಕಿದೆ ತುಂಬ್ತಾನ ಅದು ಗ್ಲಾಸ್?
ಹಾ, ಎಷ್ಟ ಐತ್? ಒಂದ್ ಗ್ಲಾಸ್ ಒಂದೈತ್ ನೋಡ್ ಕರೆಕ್ಟ್ ನೀರು.
ಅದನ್ನ ಕುಡಿ ಹೇಳ್ರಿ ಮೊದಲ, ಆಮ್ಯಾಕ ಹಾಂ ಅದನ್ನ ಇದನ್ನ
ಲೇ ಬಾ,
ಏ ಪೈಲೆ ಪಿ ಓತ,
ಮೊದಲು ಕುಡಿ ಹೇಳ್ರಿ ಅದನ್ನ, ಅದು ಕುಡಿ ಹೇಳ್ರಿ.
ಲೇ ಬಾ.
ಪೈಲೆ ಪಿ ಲೇ ಓತ ಲೇ ಪಿ ಓತ ಲೇ ಪಿ ಲೇ ಪೈಲೆ ಪಿ ಸಮಾಧಾನ ಹೋತ.
ಹೇಳ್ರಿ. ಬಿಸ್ಕಿಟ್ ತಿಂದ್ರೆ ಅಮ್ಮ ಬ ಮಗ್ಗಲ್ದಾಗ ಕೂತ್ಕೊಂಡು ಬಿಸ್ಕಿಟ್ ತಿನ್ಸಿದ್ರನ್ರಿ ಮಗ್ರಿ.
ಕೈಕಾಲು ತಣ್ಣಗಾಗ್ಬಿಟ್ಟು.
ನಾನು ಅಂಕರ ಹಂಗೆ ದಸ್ ದಸ್ ತೇಕೊಂತಾನ ಹೋದ್ನಿರಿಪ್ಪ ಅಲ್ಲಿಗೆ. ಈಕೆ ಯಾರಿಪ್ಪ ಫೋನ್ ಹಚ್ಚಾಡ್ರಿ, ಮತ್ತೆ ಆಕಿಗೆ ಹೊಟ್ಬೇ ನೋಡ್ರಿ. ಇವ ಇಡಲಿ ಆರಿ ಸುಮ್ಮನೆ ಹಿಡ್ದು ಫೋನ್ ಅಂತಂದು ಆಕಿ ಬೇದಿ ಇಟ್ಟೆ ಏನಂದ್ಲ ರೀ ಬೇದ್ಲೇನ
ಹ್ಞೂ, ಏನು?
ಏನಂತಿಲ್ಲ, ದಾದಿನ ಹಿಡ್ಕೊಂಡಿದ್ಲು ಫೋನ್.
ದಾದಿಮ್ಮನ ಹಿಡ್ಕೊಂಡದನ. ಹ್ಞೂ ಅವು ಹೇಳವಲ್ರಿ ಅವ್ರು, ನಾ ಎಬ್ಸಾಕತ್ತೀನಿ ಹೇಳ್ರಿ, ಈಕಿ ಫೋನ್ ಹಚ್ಚಾಕತ್ತಾಡ ಅದ್ರಾಗ ಮತ್ತೆ ರೀ ಕೈ ಹಿಡ್ದು ಎತ್ತಾಕತ್ತೀನಿ ಹೇಳವಲ್ರಿ.
ಹಾಂ, ಹೌದವ್ವ. ಏನಾತಂತ ನಮಗೆ ಹೊಟ್ಬ್ಯಾನಿ, ನಾವು ಮುಂದೆ ಹರಿದು ಬರ್ಬೇಕಂದ್ರೆ ನಮಗೆ ಕೈ ಕಾಲು ಒಂದು.
ಹ್ಞೂ ಇರ್ಲಿ ಬಿಡ್ರಿ, ಇರ್ಲಿ ಆರಾಮ ಆದ್ರಲ್ರಿ. ಒಂದು ಎಳ್ನೀರು ಕುಡ್ದು ಓ ಆರ್ ಎಸ್ ಕುಡ್ದು ಬಿಡ್ರಿ. ಹೆಂಗೆ ಅನ್ಸಕೈತಿ? ಸಮಾಧಾನ ಅನ್ಸಕೈತಿಲ್ರಿ ಈಗ? ದವಾಖಾನೆ ಹೋಗೋಣನ್ರಿ? ಹಾಂ ಕುಲಕರ್ಣಿ ಕಡೆ ಹೋಗಿ ಬರಂಬರ್ರಿ. ಇಲ್ಲಿ ನಾನು ಬಾಂಡೆ ತೊಳ್ಕೊಂಬಂದಿರಿ ಈಗ ಹೋಗಿ ಹನ್ನೆರಡು ಗಂಟೆಗೆ. ಇಲ್ಲ ತಮ್ಮ ಬೆಳಗ್ಗಿನ ಕೆಲಸ ಅದ ನಮ್ದು. ಇವತ್ತು ನಮ್ಮ ಮನೆಯವ್ರಿಗೆ ಹಂಗೆ ಅನ್ ಆಗಿದ್ದಕ್ಕೆ ಬೇಜಾರಾಯ್ತು. ಏನು ಮಾಡಕತ್ತಿ ಮನ ಅಷ್ಟ?
ಹ್ಮ್, ಅವಲಕ್ಕಿ.
ಸ್ವಲ್ಪ ಹಾಕಿ ಎಣ್ಣೆ ಭಾಳ ಹಾಕ್ಬೇಡ. ಹ್ಞೂ ಇವು ಅದ ಕೊಳ್ಳೆ ನೀನು ಶೇಂಗಾ ಬೀಜದ ಕೊಳ್ಳೆ ಅಂದಡ.
ಹಾ.
ಹ್ಞೂ ಅವಲಕ್ಕಿ ಮಾಡಕತ್ತಾಡ್ರಿ ಆರಿಫ. ಈಗ ಇಲ್ಲಿ ನಾನು ಚೌಳಿಕಾಯಿ ಪಲ್ಯ ಮಾಡಾಕಿಟ್ಟಿರಿ. ಆರಿಫ ಮಾಡಾಕತ್ತಿದ್ಲು. ಅಮ್ಮ ಆಸ್ಪತ್ರೆ ಕರ್ಕೊಂಡು ಹೋದ್ರಿ ಅಮ್ಮಾಗ ಆರಿಫಾಗ್ರಿ, ದವಾಖಾನೆ ಹೋಗಂಬಾರ್ವಾ ಅಂತ ಹೇಳಂದ್ರಿ ತಾಜ್ ನಗರದೊಳಗೆ ರೀ. ನಮ್ಮ ಮುನ್ನ ಪಾಳ್ಯಕ್ಕೆ ಹಚ್ಚಿದ್ನ ಅವ್ರಿಗೆ. ಇದು ಕಾಲು ಅದೆಲ್ಲ ನುಸಾಗತ್ತವಂತ್ರಿಪ್ಪ, ಈ ಥರ ಎಲ್ಲ ಸೊಂಟದ ಕೆಳಗೆಲ್ಲ ಹಿಂಗೆಲ್ಲ ಹಿಂದೆಲ್ಲ ನುಸಾಗತ್ತಾವಂತ್ರಿ. ಸಮಾಧಾನ ಆಗಾಕತ್ತಿಲ್ಲ ನನಗೆ ಅಂತಂದ್ರೆ ನಮ್ಮ ಮನೆಯವ್ರು ಆರಾಮಾದ್ರಿ. ಅವರು ಓ ಆರ್ ಎಸ್ ಕುಡಿದ್ರು, ಅವಲಕ್ಕಿ ತಿಂದ್ರು, ತಿಂದು ಆರಾಮಾದ್ರೆ ಒಂದು ಎರಡು ನಿಮಿಷ ಅಷ್ಟೇ ಆರಾಮಿಲ್ಲ ಅಂದ್ರೆ ಮನೆ ಮಕ್ಳೋದ್ರಿ ಅವ್ರು. ಹ್ಞೂ ಮತ್ತು ಅಲ್ಲಿ ಎದ್ದು ಹೋಗೋಗ್ಬಿಡ್ತಾರೆ ಅವ್ರು. ಅವ್ರಿಗೆ ಏನಾಗೈತೆ ಅದು ಒಮ್ಮಕ್ಳೆ ಅದು ಪಿತ್ತ ಗಿತ್ತಾಗಿರ್ಬೇಕು ಏನೋ ಗೊತ್ತಿಲ್ಲ ರೀ, ಅವ್ರು ಚಕ್ರ ಬಂದ್ಬಿಡೈತ್ರಿ ಒಮ್ಮಕ್ಳೆ. ಅದು ಬೆಳಿಗ್ಗೆ ಎದ್ದ ತಕ್ಷಣ ಅಡಿಕೆ ಎಲೆ ತಂಬಾಕು ಅಂತಂದು ಹಾಕ್ಕೊಂತಾರೆ, ಅದನ್ನ ಬ್ಯಾಡ ಅಂತ ಹೇಳಿದ್ರೆ ಕೇಳಂಗಿಲ್ಲ ರೀ. ಅದು ಇದು ಮಾಡ್ಯಾರ, ಅದು ಒಮ್ಮಕ್ಳು ನೆತ್ತಿಗೆ ಇರೋದಂಗೆ ಆಗ್ಬಿಡೈತ್ರಿ ಅವ್ರಿಗೆ. ಹಂಗೆ ಚಕ್ರ ಬಂದು ಅಲ್ಲೇ ಮಕ್ಕೊಂದು ಬಿಟ್ರೆ ಅಲ್ಲೇ ಆಸಿಫ್ ಅದಾನ್ರಿ, ಹಬ್ಬ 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 ಅಂದನ್ರಿ, ಅವ್ನು ಹೆದ್ರಿ ಬಿಟ್ಟಾನ್ರಿ. ಎಲ್ಲರೂ ನೀರು ಗೀರು ಎಲ್ಲ ಕುಡ್ಸಾಕತ್ತಾರ, ಹೇಳಾಕತ್ತೇ ಇಲ್ಲ ರೀ ಇವರು. ತಕ್ಷಣ ಮತ್ತು ಅವ್ರ ದಾದಿ ಫೋನ್ ಹಚ್ಚಾನ್ರಿ, ಅಮ್ಮ ದಾದಿಮ್ಮ ಹಬ್ಬ ಹೆಂಗಂಗಾರ ಮಾಡಾಕತ್ತಾರ ಮಕ್ಕೊಂಬಿಟ್ರ ಹಬ್ಬ ಅಂತ ಹೇಳಂದು. ಅಮ್ಮಾಗ ಏನು ಹೋಗಾಕೈತ್ರಿ ದಡ ದಡ. ಹಾಗಾಗಿ ಮತ್ತು ನಾನು ಓಡ್ ಹೋದೆ ರೀಪ. ಓಡ್ ಹೋಗೋದ್ರ ಹೋದ್ರ ಮಕ್ಕೊಂದ ಬಿಟ್ಟಾರ, ಹಿಂಗೆ ಕೈ ಹಿಂಗೆ ಉದ್ದ ಮಾಡಿ ಮಕ್ಕೊಂಬಿಟ್ರ, ಹೆದ್ರೇ ಬಿಟ್ಟರಿಪ್ಪ ನಾನಂತ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಹೆದ್ರಿಕೆನ ಬಂದ್ಬಿಡ್ತೀರಿ, ನಾನಾ ತಣ್ಣಗಾಗ್ಬಿಟ್ರಿ ಅಲ್ಲಿ. ಆಮೇಲೆ ಕಡೆ ಹೋದಿ ರೀ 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 ಅಂತಂದು ಕೈ ಹಿಡಿದು ಸ್ವಲ್ಪ ಎದೆಲ್ಲ ಹಿಂಗೆ ತಿಕ್ಕಿ, ಆಮೇಲೆ ಕಡೆ ಸ್ವಲ್ಪ ಇದು ಮಾಡಿದ ಮೇಲೆ ಕಾಲದೆಲ್ಲ ತಿಕ್ಕಿದ ಮೇಲೆ ಅವಾಗ ಏನು ಆಕೈತಿ ಸುಮ್ಮ ನಮ್ಗೆ ಚಕ್ರ ಅಷ್ಟ ಬರಾಕೈತಿ, ಕಣ್ಣಾಗೆಲ್ಲ ಕತ್ತಲು ಗುಡ್ಸಾಕೈತಿ ಅಂತಂದ್ರೆ ಮತ್ತು ಹಗರ್ ಕೈ ಬಿಸ್ಕೊಂತ ಕೈ ಹಿಡಿದು ಕರ್ಕೊಂಬಂದು ಮನ್ಯಾಗ ಬಿಟ್ಟು ಹೋಗಿ ಎಳ್ನೀರು ತೊಗೊಂಡು ಕುಡ್ಸಿದ್ವಿ ಮೊದಲು. ಎಳ್ನೀರು ತೊಗೊಂಡು ಕುಡಿಸಿ ಬಿಸ್ಕಿಟ್ ಚಾ ತಿಂದ್ರು, ಮತ್ತು ಅವಲಕ್ಕಿ ತಿಂದ್ರು. ಮತ್ತು ಈಗ ಓ ಆರ್ ಎಸ್ ಕುಡಿದು ಹೋದ್ರು ನೋಡ್ರಿ ಎಲ್ಲೇ ರೀ. ಅವ್ರು ಹೋಗಿ ಅವ್ರ ಎದ್ದು ಆರಾಮಾಗಿ ಹೋಗಿ ಮೇಲೆ ಅಮ್ಮ ಮತ್ತು ದವಾಖಾನೆಗೆ ಹೋದ್ರಿ. ಹೋಗೋಣ ಬಾರವ ಅಂತ ಅಂದು ಅವ್ರು ಬರೋ ಮಟ್ಟ ಅಂತಂದ್ರೆ ನಾನು ಈಗ ಚೌಳಿಕಾಯಿ ಪಲ್ಯ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡ್ತೀನಿ ರೀ. ತಾಯಿ ಮಗನ ಕೂಡ ಇಬ್ರು ಉಣ್ವಲ್ರಾತ್ರಿ. ಹ್ಞೂ ಚೌಳಿಕಾಯಿ ಪಲ್ಯ ರೆಡಿ ಆತ್ರಿ. ಒಂದು ಕಿತ್ಲಿ ಹಣ್ಣು ತಿನ್ನನ್ರಿ ನಾವು. ಬಂದು ಮಕ್ಕೊಂದಾರ ನಮ್ಮ ಮನೆಯವ್ರು. ಮತ್ತೆ ಯಾಕೆ ಸಮಾಧಾನ ಅನ್ಸಾಕೈತೀನಿಲ್ರಿ ಕೇಳಿದೆ ರೀ. ತೋರ್ಸ್ಕೊಂಬಂದ್ರಮ್ಮ.
ಮುನ್ನ ಪಾಳ್ಯಕ್ಕೆ ಹಚ್ಚಿದ್ದ, ಹೋಗಿ ನಿಂತಿದ್ದ.
ಹ್ಞೂ ಹ್ಞೂ
ನಾ ಮುಂದ ನೀ ಮುಂದ ಮಂದಿ.
ಹಂಗ್ಯಾಕ್ ಬರ್ತೈತ ಕಲರ್?
ಚಲೋ ಆಯ್ತು ಬಿಡ್ರಿ. ಈಗ ಸಿದ್ದಪ್ಪನ ಜಾತ್ರೆ ಸಂಬಂಧ ನಿಮಗೂ ಅಂಗಡಿ ಹಚ್ಚೋದಿಲ್ಲ ಏನಿಲ್ರಿ?
ಏನಿಲ್ಲ,
ಕೇಬಲ್ ಹಾಕ್ಸಿದ್ರಿ ನೋಡಿ ನೋಡ್ಕೊಂತ ಸುಮ್ಮನೆ ಕುತ್ಕೊಂಬಿಡಮ್ಮ.
ಮುಂದ್ ಕರೆಕ್ಟ್ ಆಕೈತಿ.
ಹುಲಿ ಕರಡಿದ್ರಿ,
ಹುಲಿ ಕರಡಿದ ನೋಡೋದು ನಾನು ಭಾಳ ಅಷ್ಟ ಮಾಡ್ತೇನೆ.
ಸುಮ್ಮನೆ ನೋಡ್ಕೊಂತ ಕುತ್ಕೊಂಬಿಡ್ರಿ. ಮತ್ತೆ ಏನು ಮಾಡ್ತೀರಿ
ಹಾಂ
ಈಗ? ಇವ್ರು ಏನು ಮಾಡ್ತಾರೆ ಈಗ? ಹಾಕಸ್ರ ಹಾಕಸ್ ಹಾಕಸ್ರ ಅಂತೇಳಿ ಅಂದ್ ಹಾಕಸ್ಕೊಂಡಾರಿ ಅಕ್ಕ ತಂಗಿ.
ಹಾಂ ಹಾಕಿಸ್ಕೊಂಡಾರ ರಾಜು. ಎಷ್ಟು ತಾರೀಕು ನೋಡು, ಕಾರ್ಡ್ ಕೊಡು ಅವ್ರ ಕೈಯಾಗ ಹಚ್ಚಿ.
पायल तोड़ दी थी ना?
ಇವತ್ತು ತಾರೀಕು ಎಷ್ಟು?
ಕಾರ್ಡ್ ಕೊಡೋಕಂತ ನೋಡ್ರಿ.
छोड़ दी थी। अच्छा जी, दुश्मन सही थी उसका।
ಟಿವಿ ಸರಿ ಐತಿಲ್ರಿ ಅಣ್ಣಾರದ?
ಆ
अगर तुम्हें कुछ हो जाता तो?
ಇಪ್ಪತ್ತೊಂದು ರೀ.
दुश्मन इतना प्यारा है,
ಹಾಂ ರೀಪ,
ಹಾಂ.
ಹ್ಮ್
मुझे कुछ नहीं होगा।
ಟಿವಿ ಚಲೋ ಐತಿಲ್ಲ ಅದ?
ಅದು ಬಂದಿತ್ತಲ್ಲ ಇಷ್ಟ ದಿನ ಹಳೆ ಟಿವಿ ಅಂತದ ಹಂಗ ಬರ್ತದ ಅದು ಮುಂದ್ ಕರೆಕ್ಟ್ ಆಕೈತ.
और अगर मुझे कुछ हो जाता तो?
ಕರೆಕ್ಟ್ ಆಕೈತೆ ಅಂತ. ಹಾಂ, ಯಾಕಂದ್ರೆ ಎರಡು ವರ್ಷದ ಮ್ಯಾಗ ಆತನ ಈಗ ಅದು ಬಂದ್ ಮಾಡಿ.
ಸ್ಟಾರ್ ಪ್ಲಸ್ ಬಂತ್ ನೋಡ್.
ಹ್ಞೂ ಬರ್ತೈತಿ ಮತ್ತೆ. ಇವಾಗ ನೋಡ್ರಿಪ್ಪ, ನಾನು ನಮ್ಮ ನಸ್ರಿನ ಮನೆಗೆ ಹೋಗಾಕತ್ತೀನಿ ರೀ. ಈಗ ಹೇಳ್ತಿರಲ್ರಿ, ಕಮೆಂಟ್ ಮಾಡಬೇಡಿ, ಟೈಮ್ ಸಿಕ್ಕರೆ ಸಾಕು ನಸ್ರಿನ ಮನೆ ನಸ್ರಿನ ಮನೆ ಅಂತಂದು ಹೊಂಟು ಬಿಡ್ತೀವಿ, ಕೆಲಸ ಇಲ್ಲ ಬಗಸಿರಲ್ಲ ಅಂತಂದು. ಇವಾಗೆಲ್ಲ ಕೆಲಸನೂ ಮುಗೈತಿ, ಬಗಸಿನೂ ಮುಗ್ದೈತ್ರಿ. ಹಾಗಾಗಿ ಮತ್ತು ನಾವು ಎಲ್ಲಿ ಹೋಗೋದೈತಿ, ಹೋದ್ರೆ ತಾಜ್ನಗರ ರೀ. ಈಗ ಮತ್ತು ನಸ್ರಿನ ಈ ಕಡೆ ಬಂದಾಗ ನಸ್ರಿನ ಮನೆಗೆ ರೀ. ಹಾಗಾಗಿ ನಸ್ರಿನ ಕಡೆ ಹೋಗಾಕತ್ತೀನಿ ರೀ ನಾನು.
ಎದಕ್ಕಪ್ಪ ಅಂತ ಹೇಳಿದ್ರೆ ಇವತ್ತು ನಾನು ಎಂಬ್ರಾಯ್ಡ್ರಿದು ಮಿಶ್ ಮಷಿನಿಂದ ಆಮೇಲೆ ಅವರೆಲ್ಲ ಹೊಲಿಯೋದೆಲ್ಲ ಹಾಕಿದ್ರೆ ಹಾಕಿನಲ್ರಿ ವಿಡಿಯೋ. ಅದಕ್ಕೆ ಇವಾಗ ಆಫರ್ ಬಂದ್ಬಿಟ್ಟವ್ರಿಪ್ಪ ನಮಗೆ. ಫೋನ್ ಹಚ್ಚಿ ನಮ್ಗೆ ವಿಡಿಯೋ ಕಾಲಿಂಗ್ ಮಾಡಿ ಎಲ್ಲ ಕೇಳಿದ್ರಿ ಅವರು. ಕೇಳಿ ಅಮ್ಮ ನಿಮ್ಮ ಕಡೆನ ಕೊಡ್ಬೇಕಂತ ಅನ್ಕೊಂಡು ನಾನು ಬ್ಲೌಸ್ ಅಂತೇಳಂದು ಒಂದು ಮೂವತ್ತೈದು ಬ್ಲೌಸ್ ಆಗ್ತಾವಂತ್ರಿ. ಎಂಬ್ರಾಯ್ಡ್ರಿ ಮಾಡಿ ಮತ್ತೆ ಸ್ಟಿಚ್ ಮಾಡಿ ಕೊಡ್ಬೇಕಂತ್ರಿ ಅವ್ರಿಗೆ, ಇದು ಜಂಪರ್ ಎಲ್ಲ ಹೊಲ್ದು ಕೊಡ್ಬೇಕಂತ್ರಿ ಹೇಳಿದ್ರ. ಆಯ್ತು ತಡ್ರಿ ನಾನು ಹೋಗಿ ಅಲ್ಲೇ ಮಾತಾಡ್ಸ್ತೀನಿ ನಿಮ್ಮ ಕಡೆ ಅಂತ ಹೋಗಾಕತ್ತೀನಿ ರೀ. ಈಗ ಹೋಗಿ ನಮ್ಮ ಹೆಸ್ರಿನ ಕಡೆಯಿಂದ ಮಾತಾಡಿಸಿ ಏನು ಹೇಳ್ತಾರ ನೋಡೋಣ. ಹ್ಞೂ ಹೋಗ್ತೀರಾ? ಬರ್ರಿ. ಹ್ಞೂ ಅಲ್ಲಿ ಶಾನ್ ಮಂಜಿಲಿಗೆ ಬಂದಿವ್ರಿ ನಾವು ಇವತ್ತು. ಬೆಲ್ ಮಾಡೋಣ್ರಿಪ್ಪ, ಮೊನ್ನೆ ಇದನ್ನ ಮಾಡಾಕತ್ತಿದ್ರಿ, ಇವತ್ತು ತೆಗ್ಯಾಕ ಬರಂಗಿಲ್ಲ ಬಿಡಾಕ ಬರಂಗಿಲ್ಲ ನಮಗೆ. ಗೇಟ ಬಂತು ಬಂತು ಇಲ್ಲೈತಂತ್ರಿ ಬೆಲ್ ಅದ್ರದ್ದು. ಹ್ಞೂ ಮೊನ್ನೆ ಬಾರ್ಸಾಕತ್ಬಿಟ್ಟೀನಿ ರೀ ನಾನು. ಇದನ್ನ ತೆಗ್ಯಾಕ ಬರ್ಲಾರ್ದಕ್ಕೆ ಮೊನ್ನೆ ಬಾರ್ಸಾತೀನಿ ರೀ. ಅವ್ರು ಮಸ್ತಾಗಿ ಚಿಲ್ಕ ಗಿಲ್ಕ ಎಲ್ಲ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾರೆ ರೀ. ಹ್ಞೂ ಬರ್ರಿ ವಾ. ಬಂದೆ ನಾನು ಇಲ್ಲಿ ನಮ್ಮ ನಸ್ರಿನ ಬ್ಲೌಸ್ ಹೊಲಿಯೋದ್ರೊಳಗೆ ಅದಾಳ್ರಿ. ಇನ್ನು ಹೇಳಿದ್ರಿ ನಾ ಫೋನ್ ಹಚ್ಚಿದ್ದೆ ಮನ್ಯಾಗ ಅದೇನಮ್ಮ ಅಂತಂದು, ಹ್ಞೂ ಚಾಚಿ ಬ್ಲೌಸ್ ಹೊಲ್ಯಾಕತ್ತೀನಿ ಬರ್ರಿ ಅಂತಂದು.
ಹ್ಮ್.
ಇವ ಇವತ್ತು ಎಂಬ್ರಾಯ್ಡ್ರಿ ಮಿಷನಿಂದ ಹಾಕೀನಿ, ಅದ ಬಂದ ಕಮೆಂಟ್ ಇವತ್ತು ಅಷ್ಟು.
ಹೌದಾ?
ಅದು ರೇಟ್ ಎಷ್ಟು ರೀ, ಅವ್ರು ಹೊಲ್ಯಾಕತ್ತಾರಲ್ಲ ಅವಕ್ಕೆ ಡಿಸೈನ್ ಮಾಡ್ಕೊಡಕ್ಕೆ ರೇಟ್ ಎಷ್ಟು ಅಂತ ಹೇಳಂದು ಎಲ್ಲ ಕೇಳಕತ್ತಾರ ಕೇಳಾಕತ್ತಾರ ಅವ್ರು.
ನಮ್ಮ ನಂಬರ್ ಕೊಡ್ಬೇಕು ನೀವು.
ಅದಕ್ಕೆ ಒಂದು ಶಾರ್ಟ್ನೆ ಮಾಡಿ ಬಾಬಾ ನಂಬರ್ ಹಾಕ್ತೀನಿ ನಾನು ಅದ್ರೊಳಗೆ.
ಹ್ಮ್ ನಮ್ ಹ್ಮ್ ಹ್ಮ್
ಒಂದು ಪ್ರೈವೇಟ್ ಅದನ್ನು ಸಪ್ರೇಟಾಗಿ ಅದನ್ನ ತೊಗೊಂಡು ಬಾಬಾ ನಂಬರ್ ಕೊಟ್ಬಿಡ್ತೀನಿ ನಾನು. ಬಾಬಾನ ಜೋಡಿ ಮಾತಾಡ್ಕೆ ಅಂದ ಮಾತಾಡ್ಕೇಲಿ, ಹೌದಿಲ್ಲ?
ಕುಂದ್ರಲ್ಲ.
ಅಲ್ಲ ನಿಮ್ದು ರೇಟ್ ಎಲ್ಲಿಂದ ಸ್ಟಾರ್ಟ್ ಐತಿ?
ನಮ್ದು ಆರ್ನೂರ್ಲಿಂತ ಸ್ಟಾರ್ಟ್ ಐತಿ.
ಸ್ಟಾರ್ಟ್ ಐತಿ ಹೌದಿಲ್ಲ? ಯಾಕಂದ್ರೆ ನಾನು ಇವತ್ತು ಈಗ ಸದ್ಯಕ್ಕೆ ಒಂದು ಸಬ್ಸ್ಕ್ರೈಬರಿಗೆ ಹೇಳಿದೆ ನಾನು ಆರ್ನೂರ್ಲಿಂತ ಸ್ಟಾರ್ಟ್ ರೀ ಅಂತಂದು.
ಹ್ಮ್ ಹ್ಮ್ ಹ್ಮ್
ಆಯ್ತಮ್ಮ ಮದುಮಗಳದು ಸ್ವಲ್ಪ ಗ್ರ್ಯಾಂಡ್ ಹೊಲಿಲಿ, ಜಾಸ್ತಿ ರೇಟ್ ಇದ್ರೆ ಪರವಾಗಿಲ್ಲ, ಉಳ್ಕಿದ್ರವೆಲ್ಲ ಇದು ಮಾಡಂತ್ರಿ.
ಹ್ಮ್ ಹ್ಮ್
ಮೂವತ್ತೈದು ಬ್ಲೌಸ್ ಅದಾವು ಅಂತ ಹೇಳಿದ್ರಿ ಈಗ ಅವರು. ಎಂಬ್ರಾಯ್ಡ್ರಿ ಮಾಡಿ ಹೊಲದು ಕೊಡ್ಬೇಕಂತ ಅವ್ರಿಗೆ.
ಚಲೋ ಆತಲ್ಲ. ಅಯ್ಯೋ, ಚಲೋ ಆತಲ್ರಿ, ಬೆಸ್ಟ್ ಕಸ್ಟಮರ್ ಸಿಕ್ಕ್ಯಾರ.
ಹಾಂ ಹೌದಿಲ್ಲ? ಈಗ ಅವ್ರ ಜೋಡಿ ಮಾತಾಡಂತ ಮಾತಾಡ್ಸ್ತೀನಿ ನಾನು ಈಗ ನಿನ್ಗೆ.
ಆಯ್ತು ತಗೋರಿ.
ಹಾಂ ಹ್ಞೂ ಮತ್ತು ಮಿಷನ್ ರೇಟ್ ಎಷ್ಟು ಬಾ ನಿಮ್ದು ಅದು?
ಹ್ಮ್. ಏ, ನಮ್ದು ಮಿಷನ್ ರೇಟ ಲೋನ್ ಮಾಡ್ಸಿದ್ವಿ.
ಲೋನ್ ಮಾಡಿಸಿದ್ರಿ ಅದಕ್ಕಾರ ಹೇಳ್ಬೇಕಂದ್ರೆ. ಹ್ಞೂ
ಲೋನ್ ಅದು ಎಷ್ಟು?
ಭಾಳ ಆಗೈತಿ.
ಇಲ್ಲಿಲ್ಲ, ಭಾಳ ಏನಾಗಿಲ್ಲ, ಕಡಿಮೆನ ಆಗೈತಿ.
ಹ್ಞೂ ಹ್ಞೂ
ಮೂರುವರೆ ಲಕ್ಷ ರೂಪಾಯಿ ಬ್ಯಾಂಕ್ ಲೋನ್ ತಗೊಂಡಿವಿ, ಒಂದೂವರೆ ಲಕ್ಷ ರೂಪಾಯಿ ಸಂಗಿನೊಳಗೆ ತಗೊಂಡಿವಿ ನಾವು.
ಹಾಂ ಮತ್ತು ಭಾಳ ಆಗ್ಲಿಲ್ಲೇನು ಅದು? ಭಾಳ ಏನಾಗಲಿಲ್ಲ ಅಂತಿದ್ದಿ.
ಇಲ್ಲ, ಭಾಳ ಆಗೈತಿ ಹಂಗಲ್ಲ. ಈಗ ನಮ್ ಸದ್ಯಕ್ಕೆ ನಮಗ್ ಭಾಳ ಇಲ್ಲ, ಯಾಕಂದ್ರೆ ನಾವು ಕಂತು ತುಂಬ್ಕೊಂತ ಹೋಗೋದಲ್ಲ.
ಹ್ಞೂ ಭಾಳ ಆಕೈತಿ.
ಒಮ್ಮಕ್ಲೆ ಕೊಟ್ಟಿದ್ರೆ ಭಾಳ ಅದು. ಹ್ಮ್ ಕಂತು ತುಂಬ್ಕೊಂತ ಹೋಗತೇವ ತಿಂಗಳ ತಿಂಗಳ ಒಂಬತ್ತು ಸಾವಿರ ರೂಪಾಯಿ.
ಹಾಂ, ತಿಂಗಳ ತಿಂಗಳ ಒಂದು ಮೂರು ಜನ ಪಾರ್ಟ್ನರ್ಶಿಪ್ ಆಗ್ಯಾರ ಇವ್ರು. ಆಗಿ ಮಾಡ್ಕೊಂತ ಹೊಂಟಾರ ಈಗ ಇವ್ರು.
ತಿಂಗಳ ಒಂಬತ್ತು ಸಾವಿರ ರೂಪಾಯಿ ತುಂಬೇಕ.
ಹಾಂ, ಹ್ಞೂ ಮೂರು ಮೂರು ಸಾವಿರ ರೂಪಾಯಿ ಹಾಕಿ ತುಂಬಾಕತ್ತಾರ ಇವ್ರು.
ಮೂರು ಜನ ಮೂರ್ ಮೂರ್ ಸಾವಿರ ರೂಪಾಯಿ ಹಾಕೇವಿ.
ಮೂರು ಜನ ಇದ್ದಾಗ ಅದಕ್ಕೆ ನನಗೂ ಸೇರ್ಸ್ಕರ ಬಂದೆ ರೀ. ಈಗ ವಲ್ಲ ಅಂತ್ರಿ, ಬ್ಯಾಡ ಅಂತ್ರಿ.
ಸಾಕ್ ಮೂರ್ ಜನ ನಾವು, ಮತ್ ಗುದ್ದಾಡೋದಾಗ್ತೈತಿ.
ಹ್ಞೂ ಹೌದೌದು. ಇಲ್ಲಮ್ಮ, ನಾನು ಸುಮ್ಮನೆ ಮಸ್ಕಿರಿ ಮಾಡಿದೆ.
ಊಟ ಮಾಡ್ಕೊಂಡ್ ಬರ್ರಿ.
ಇಲ್ಲಮ್ಮ, ಊಟ ಮಾಡಿ ಬಂದ್ವಿ. ಏ ಸುಮ್ ಕುಂದ್ರಿ ನೀನು.
ಚೌಳಿಕಾಯಿ ಪಲ್ಯ ಚಲೋ ಆಗೈತಿ.
ನಾನು ಅದನ್ನ ಮಾಡಿದ್ದೆ ಇವತ್ತು.
ಅಯ್ಯ,
ಚೋಳಿ ಕಪ್ಪಲೇನು ಮಾಡಿದ್ದೆ.
ಏನ್ ಮಾಡಿ ಹೇಳದು ಬೇರೆ ಮತ್ತ.
ಏನು ಬೇಡ, ಇದು ಮಾಡ್ತೀನಿ ತಡಿ, ಈಗ ಫೋನ್ ಹಚ್ಕೊಡ್ತೀನಿ, ನೀ ಮಾತಾಡು.
ಆಯ್ತು ಕುಂದ್ರ.
ಮಾತಾಡಿದ್ವಲ್ಲ ನಮ್ಮ ಸಬ್ಸ್ಕ್ರೈಬರ್ ಜೋಡಿ.
ಹ್ಮ್ ಮಾತಾಡಿದ್ರು.
ಸಬ್ಸ್ಕ್ರೈಬರ್ ಅನ್ನೋಕಿನ್ನ ಪಾಪ ನಾವು ನಮ್ಮ ಬಂಧು ಬಳಗನಾರ ಅಷ್ಟು ಇದು ಮಾಡ್ತಾರೆ ಇಲ್ಲಮ್ಮ, ಅಷ್ಟು ಹಚ್ಕೊಂಡು ನಿಮ್ಮ ಮಗ ಅಂತ ತಿಳ್ಕೊರಿ ಅಂತಾರೆ ನಮಗವ್ರು.
ಹ್ಮ್
ಹ್ಞೂ, ಮಗ ನಿಮ್ಮ ಮಕ್ಳ ಜೋಡಿ ನೀವು ಇದು ಮಾಡ್ತೀರಿಲ್ಲ ಹಂಗ ಅಂತ ತಿಳ್ಕೊರಿ ನೀವು.
ಇಲ್ಲ, ಅವ್ರಿಗೆ ಒಂದ್ ಎಂಬತ್ತು ತೊಂಬತ್ತು ಸೀರೆಗಳು ಬೇಕು.
ಸೀರೆ ಹ್ಞೂ ನಮ್ಮ ಈಗ ಅವ್ರದ್ದು ಮ್ಯಾರೇಜ್ ಐತಿ, ಮತ್ತು ಮನೆ ಓಪ್ನಿಂಗ್ ಬಂದೈತಿ ಈಗ ಮುಂದಿನ ತಿಂಗಳು ಅವ್ರದ್ದು.
ಹೌದಾ? ಹ್ಮ್
ಹ್ಞೂ, ಹಂಗಾಗಿ ಈಗ ಮೈ ಮೇಲೆ ಬಂದಂಗೆ ಆಗ್ಬಿಡ್ತಿ ಈಗ ಇದೆಲ್ಲ ಕೆಲಸ ಅವ್ರದ್ದು.
ಹ್ಮ್ ಅದಕ್ಕ ಅವ್ರ ಸ್ಟಿಚ್ ಮಾಡ್ತೀರೇನ್ರಿ ಹಿಂಗಂತ ಗುರುವಾರ ದಿನ ಬರ್ತೇನೆ ಅಂದಾರ.
ಹ್ಞೂ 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 ಕೇಳಾಕತ್ತಾರ. ನಾನು ಅವ್ರು ಹೇಳಿದ್ದು ಅಷ್ಟ ತಡ ಅದಕ್ಕೆ ಓಡಿ ಬಂದ್ಬಿಟ್ಟೆ ನಾನು. ಮಕ್ಕೊಂಡಿದ್ದೆ ಸುಮ್ಮನೆ ನಾನು.
ಹ್ಮ್
ಯಪ್ಪ, ಮೊಮ್ಮಕ್ಳಿಗೆ ಬರ್ತಾವಲ್ಲ ನನ್ನ ಮಕ್ಳಿಗೆ ಹೊಲ್ಯಾಕೆಲ್ಲ ಅಂತ ಹೇಳಿ ಅದಕ್ಕೆ ಓಡಿ ಬಂದೆ ನಾನು.
ಅಷ್ಟೆಲ್ಲ ಹೆಲ್ಪ್ ಮಾಡ್ತೀರಿ ಚಾಚಿ, ಯಾರು ನೋಡಾತಿಲ್ಲ ನಿಮ್ದು ಅಷ್ಟ ಹೆಲ್ಪ್ ಮಾಡೋದನ್ನ. ಹಿಂಗ ಬೇರೆನ ಇದು ಮಾಡತ್ತಾರ, ನಮಗೂ ಬೇಜಾರ ಆಗ್ತದ ಮನೆ ಕಮೆಂಟ್ಸ್ ಸಲುವಾಗಿನ.
ಹಾಂ, ಏ ನೋಡ್ತಾರೆ ನೋಡ್ತಾರೆ, ಯಾರೋ ಒಬ್ರು ಇರ್ತಾರೆ ಬಿಡಮ್ಮ ಹಂಗೆ ಮಾಡೋರು. ಅಯ್ಯಪ್ಪ, ಇವತ್ತು ಬಂದ ನೋಡಿದೇನು ಕಮೆಂಟ್?
ಹ್ಮ್ ಯಾಕೆ ಹಂಗ ಯಾಕೆ ಮಾಡತ್ತಾರ ಏನ?
ಏ ಹಂಗೆ ಸುಮ್ಮನೆ ಮಾಡ್ತಿರ್ತಾರೆ, ಏನು ಮಾಡ್ಬೇಕು ಅವ್ರದ್ದು.
ಇಲ್ಲ, ನೀವು ದುಡಿತೀರಿ, ನಮ್ ನಾವು ದುಡಿಯೋಕಿನ್ನ ನೀವು ದುಡಿತೀರಿ. ಯಾಕಂದ್ರೆ ನೀವು ಅದನ್ನ ವಿಡಿಯೋ ಮಾಡ್ಬೇಕು, ಅದನ್ನೆಲ್ಲ ಇದು ಮಾಡ್ಬೇಕು.
ಹ್ಞೂ, ಒಂದು ಗಂಟೆ ಮಟ್ಟ ನಿದ್ದೆ ಬರಂಗಿಲ್ಲ.
ಒಂದ್ ಗಂಟೆ ಮಟ್ಟ ನಿದ್ದೆ ಇಲ್ಲ ನಿಮಗೂ, ನಾವು ನೋಡ್ತಿರ್ತೇವಿ ಅಂತ ಆ ಥರ ಕಮೆಂಟ್ಸ್ ಮಾಡಿದ್ರ ಇಲ್ಲ, ಹಂಗ ಮಾಡಬಾರ್ದವ್ರು.
ಏನು ಮಾಡ್ ಏನು ಹಂಗೆ ಅಂಥವ್ರು ಇರ್ಬೇಕಮ್ಮ, ಮುಂದೆ ನಾವು ಬರ್ಬೇಕು ಅಂತ ಹೇಳಿದ್ರೆ ಅಂಥವ್ರು ಇರ್ಬೇಕು.
ಯಾಕಂದ್ರ ಮುಂದ್ ಹೋಗ್ಬೇಕಂದ್ರ ಒಂದ್ ಒಳ್ಳೆ ಕಮೆಂಟ್ಸ್ಲಿಂತ ಮುಂದ್ ಹೋಗ್ತಿರ್ತಾರ ಜನ.
ಹ್ಞೂ, ಕೆಟ್ಟ ಕಮೆಂಟ್ಲಿಂತನೂ ವಿಡಿಯೋ ಮುಂದೆ ಹೋಗುತ್ತಲ್ಲ, ಅವ್ರಿಗೊಂದು thanks ಹೇಳ್ಬೇಕು ನಾವು.
ಈಗ ಇಲ್ಲ, ಕಟ್ ಕೆಟ್ಟ ಕಮೆಂಟ್ಲಿಂತ
ಯಾಕಂತ ಹೇಳಿದ್ರೆ ಇವಾಗ ಕೆಲಸ ಮಾಡಾಕತ್ತೀವಿ ಅಂತ ಹೇಳಿದ್ರೆ ಕಮೆಂಟ್ ಮಾಡಾಕ ಬೇಜಾರು ಅನ್ಸೈತಿ. ಅಂಥದವ್ರು ಕುತ್ಕೊಂಡು ಏಳು ಎಂಟು ಕಮೆಂಟ್ ಒಬ್ರ ಮಾಡ್ತಾರಂದ್ರೆ ಮತ್ತೆ ನಾವು ಗ್ರೇಟ್ ಅನ್ಕೋಬೇಕು.
ಇಲ್ಲ, ನೀವು ದೊಡ್ಡ ಮನಸ್ದವ್ರು, ಅದಕ್ಕ ಹಿಂಗ ಅನ್ಕೊಂಡಿರಿ.
ಮತ್ತೆ ಏನು ಮಾಡ್ಬೇಕು, ಇರ್ಲಿ ಇರ್ಲಿ.
ಯಾಕಂದ್ರ ಒಂದ್ ಕಮೆಂಟ್ಸ್ಲಿಂತ ಮುಂದ್ ಹೋಗ್ಬೇಕಂದ್ರ ಅವ್ರು ಒಳ್ಳೆ ಕಮೆಂಟ್ಸ್ ಮಾಡ್ಬೇಕ, ಮುಂದ್ ಹೋಗ್ತಾರ ಅಂತ ಹೇಳಿ ತಿಳ್ಕೊಂಡ್.
ಹ್ಞೂ,
ಆದ್ರ ಮಾಡ ಹಂಗ ಹೋಗಬಾರ್ದು ಅಂತಂದ್ರ ಮಾಡಬಾರ್ದು ಅವ್ರು.
ಮಾಡಬಾರ್ದು, ಏನು ಮಾಡಬೇಕು, ಮಾಡ್ತಾರ ಅಂತಂದಾಗ ಹ್ಞೂ ಮಾಡ್ರಿ ಮಾಡ್ರಿ ಹೋಗ್ಲಿ ಆ ಕಡೆ, ಸುಮ್ಮನೆ ಯಾಕೆ ಅದು ನಿಮ್ಮ ಬಗ್ಗೆ ನಾವು ತಲೆ ಕೆಡ್ಸ್ಕೋಬೇಕು ಅನ್ನೋದ ಸುಮ್ಮನೆ ಇದ್ದು ಬಿಡೋದ್ವಾ.
ಅಂದ್ರ ಗಟ್ಟಿ, ಯಾಕಂದ್ರ ಯಾರ್ ಗಟ್ಟಿ ಅಂದ್ರ ನಮ್ದ್ ಇವ್ರ ಇರ್ತಾರ ನೋಡ, ಫಿಲ್ಮ್ ಸ್ಟಾರ್ ಅವರೆಲ್ಲ, ಆಮೇಲೆ ಎಷ್ಟೋ ಜನ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ ಆಗ್ಲಿ ಎಲ್ಲಾರು ಎಷ್ಟು ಗಟ್ಟಿ ಅವ್ರು, ಗಟ್ಟಿ ಮನಸ್ದವ್ರು.
ಹಾಂ ಹಾಂ, ಮತ್ತು ಅವ್ರಿಗೆ ಎಂತಾರು ಜನ ಎಂಥ ಎಂತ ಬರ್ತಾವೆ ಕಮೆಂಟ್ ಎಲ್ಲ, ಹೌದಿಲ್ಲ? ಹಾಂ, ಮತ್ತು ಹ್ಞೂ ಮತ್ತು
ಯಾಕಂದ್ರೆ ಇಷ್ಟೆಲ್ಲ ಅನ್ಸ್ಕೊಂಡು ಮುಂದುವರ್ತಾ ಇರ್ತಾರಲ್ಲ, ಬಾಯ್
ಅವರು ಒಂಥರ ಮುಂದುವರಿಯಕ್ಕೆ ಕಾರಣ ಅನ್ಕೋಬೇಕು ನಾವು, ಹೌದಿಲ್ಲ?
ಹೌದು.
ಮತ್ತು ಬೇಜಾರು ಮಾಡ್ಕೋಬಾರ್ದು ಅವ್ರ ಬಗ್ಗೆ ನಾವು. ಬೇಜಾರು ಆಗುತ್ತಾ, ಆದರೂ ಬಿಟ್ಬಿಡ್ಬೇಕು ಅದನ್ನ ಆಗಿನ ಪೂರ್ತಕ.
ಯಾಕಂದ್ರೆ
ನಾವು ಮುಂದೆ ಹೋಗಕ್ಕೆ ಅವರು ಒಂದು ರೀತಿಲಿ ಕಾರಣ ಬಿಡು ಅಂತ ಅನ್ಕೋಬೇಕು ನಾವು. ಹಿಂಗೆ ತೊಗೋಬೇಕು. ಮ ಎಲ್ಲಾದರೂ ನೆಗೆಟಿವ ತೊಗೊಂಡ್ವಿ ಅಂತ ಹೇಳಿದ್ರೆ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ ನಸ್ರಿನ.
ಯಾವುದೇ ಹೌದು.
ಹಾಂ ಅಂತಾರ, ಕೆಲಸ ಇರಲ್ಲ ಬಗ್ಸಿರಲ್ಲ, ನಸ್ರಿನ ಮನೆ ನಸ್ರಿನ ಮನೆ ಅಂತಂದು ಹೊಂಟು ಬಿಡ್ತೀರಿ, ಕೆಲಸ ಇಲ್ಲ ಇಲ್ಲ ಅಂತೇಳಿ ಅಂದ ಅಂದ್ರೆ ಅದನ್ನು ಹೇಳಿ ಈಗ ವಿಡಿಯೋದಾಗ ಫಸ್ಟಿಗೆ ನನಗೆ ಮಾತಾಡೇ ಬಂದೀನಿ.
ಹ್ಮ್ ಹ್ಮ್
ಅದಕ್ಕೆ ಇವಾಗ ಕೆಲಸ ಮುಗೀತ್ರಿ, ಬಗ್ಸಿನ ಮುಗಿತಿ, ಮತ್ತು ನಾವು ಹೋಗೋದ್ರೆಲ್ಲ ಐತ್ರಿಪ್ಪ. ಹೋದ್ರೆ ಒಂದು ನಸ್ರಿನ ಮನೆ ಇಲ್ಲ ತಾಜ್ ನಗರ.
ಇಲ್ಲ, ಮತ್ ನಮಗ್ ನೀವು ಬೇಕಲ್ಲ.
ಮತ್ತು ಅದು ಅವ್ರಿಗೆ ಗೊತ್ತಿಲ್ಲಲ್ಲ.
ಹ್ಮ್ ಇಲ್ಲ, ಹಂಗೆಲ್ಲ ಇದು ಮಾಡ್ಬಾರ್ದು ಅವ್ರು. ಯಾಕಂದ್ರ ನಾವು ನಾವು ಎಲ್ಲ ಮಾಡ್ತಿರ್ತೀವಿ, ನೀವು ಮಾಡ್ತಿರ್ತೀರಿ.
ನಮ್ಮ ಫ್ಯಾಮ್ಲಿ ಒಳಗೆ ಅವ್ರು ಇದು ಮಾಡಕ್ಕೆ ಹೋಕಾರ, ನಮ್ಮ
ನಮ್ ಕೆಲ್ಸ ಇಲ್ಲ ಅಂತ ಏನು ಅವ್ರ ನಮ್ಗೆ ದುಡ್ಡು ಕೊಡಂಗಿಲ್ಲ, ಏನು ಕೊಡಂಗಿಲ್ಲ.
ಏನಿಲ್ಲ, ಸುಮ್ಮನೆ ಕಮೆಂಟ್ ಮಾಡೋದು.
ನಮ್ದು ನಮ್ಮ ಬಾಳಕ್ ನಾವು ಅದೇ ಅಂದ್ಮೇಲೆ ಅವರು ಅರ್ಥ ಮಾಡ್ಕೋಬೇಕು.
ಹ್ಞೂ ಏ ಇರಲಿ, ಒಬ್ಬೊಬ್ರು ಅರ್ಥ ಮಾಡ್ಕೊತಾರ, ಒಬ್ಬೊಬ್ರು ಅರ್ಥ ಮಾಡ್ಕೊಳಂಗಿಲ್ಲಮ್ಮ. ಏನು ಮಾಡ್ಬೇಕು, ಅರ್ಥ ಮಾಡ್ಕೊಳ್ಳೋರಿಗೆ ಅರ್ಥ ಮಾಡಿಸ್ಬಾರ್ದು, ಹೌದಿಲ್ಲ? ಯಾಕಂದ್ರೆ ಅವ್ರು ಶಾಣ್ಯರು ಇರ್ತಾರೆ ಅವ್ರ ಪಾಡಿಗೆ ಅವರು. ನಮ್ಮಷ್ಟಕ್ಕೆ ನಾವು ಶಾ ನಮ್ಮಂಥ ಶಾಣ್ಯರ ಯಾರಿಲ್ಲ ಅಂತ ತಿಳ್ಕೊಂಬಿಟ್ಟಿರ್ತಾರೆ ಅವರು.
ಹ್ಮ್
ಮತ್ತು ಅಂಥವ್ರಿಗೆ ಹೆಂಗೆ ಅರ್ಥ ಮಾಡಿಸ್ತೀನಿ ನೀನು?
ಹೌದು.
ಮಾಡ್ಸೋಕ್ಕಾಗಲ್ಲ ಅಂಥವ್ರಿಗೆ, ಬೇಡ ಬಿಟ್ಬಿಡ್ಬೇಕಂತಾರೆ ಕೈನ. ಕಪ್ಪು ಚಂದದಲ್ಲ, ಕಪ್ಪು
ನೋಡಿ, ಸಾಕೇನ?
ಕಪ್ಪು. ಇವ ಸಾಕಮ್ಮ.
ಇದ ಅದು ಆಹಾ, ಬ್ಲ್ಯಾಕ್ ಟೀ ಅದು.
ಮಸಾಲ್ದಾರ್ ಚಾದು, ಬ್ಲ್ಯಾಕ್ ಟೀ. ಹಾಂ
ಇಲ್ಲ, ಹಾಲು ಇವತ್ತ ಖಾಲಿ ಆತತಿ ಜಸ್ಟ್.
ಇರ್ಲಿ ಬಿಡು, ಇದು ಆರೋಗ್ಯಕ್ಕೆ ಒಳ್ಳೇದಂತ. ನಿಮ್ಮ ಮನೆಯವ್ರು ಮನ್ಕೊಂಡಾರನ?
ನಾವು ಅಡ್ಗೆ ಹ್ಮ್ ಅಡ್ಗೆ ಎಲ್ಲ ಮಾಡ್ಕೇಸ್ ನಾನು ಒಂದ್ ಸ್ವಲ್ಪ ಇದು ಮಾಡ್ಬೇಕಂದ್ನಿ.
ಹಾಂ,
ಅದ ನಾಳೆ ದೀಡ್ ನಮಸ್ಕಾರ ಹಾಕತ್ತಾರಿಪ್ಪ ಇದೆ ಸಿದ್ದಪ್ಪಜ್ಜ ಗುಡಿ ಒಳಗ.
ಎಲ್ಲಿ? ಯಾರು ನಿಮ್ಮ ಫ್ರೆಂಡ್ಸ್ಗಳನ, ಕಸ್ಟಮರ್ಗಳು?
ನನ್ನ ಕಸ್ಟಮರ್ಗಳ ಒಂದ್ ಇಬ್ಬರು ಜನ ಅದಾರ, ದೀಡ್ ನಮಸ್ಕಾರ ಹಾಕತ್ತಾರ.
ಹಾಂ ಹಾಂ, ಬ್ಲೌಸ್ ಹೊಲಿ ಕೊಡ್ಬೇಕನ ಈಗ ಅವ್ರಿಗೆ?
ಹ್ಮ್ ಕಲರ್ ನೋಡ್ದಚ್ಚಿ.
ಮಸ್ತ್ ಐತೆ ತಗೋ. ಅದ್ರ ಮತ್ತೊಂದಿಟ್ಟು ಕಲರ್ ಕಾಣಕತ್ತೈತೆ ಅದು.
ಕ್ಷಮೆ ಇರಲಿ, ಯಾಕಂದ್ರ ಸಾರಿ, ಹಾಲಿಲ್ಲ ಹಾಲಿಲ್ಲ ಅದಕ್ಕೆ.
ಏ ಸುಮ್ಕಂದ್ರ ಏನು ಬೀಗ್ರು ಬಂದ್ರ ಗತೆ ಮಾಡಕತ್ತೀನಿ ನೀನು?
ಬೀಗ್ರ ಇವ ನೀವು ಮತ್ತು ತೊಗೊಂಬ.
ಹೋಗ ಇವ, ಎಲ್ಲಿ ಬೀಗ್ರ? ಸೂಪರ್ ಆಗಿತ್ರಿ ಪಚ. ನಾನಂತೂ ಒಂದೆರಡ ಗುಟ್ಟಿಗೆ ಕುಡ್ದ್ಬಿಟ್ಟೆ. ಸ್ಟ್ರಾಂಗ್ ಆಗೈತೆ ಹೆಸ್ರನ್ನ. ಐರನ್ ಬಂದು ಐರನ್ ಮಾಡಕತ್ತಾಂತ್ರಿ ಪಾಪ, ಅದು ಹುಡುಗಿ ಹೊಲ್ಯಾಕತ್ತಿತ್ತು. ಹ್ಞೂ, ಇದು ನಿನ್ನೆ ಮಾಡಿದ್ದು.
ಹ್ಮ್
ಇನ್ನೂ ಸ್ವಲ್ಪ ಅರ್ಧಂಬರ್ಧ ಆಕತ್ತಿತ್ತು, ನಾನು ಬಂದ್ಬಿಟ್ಟೆ ಮನೆಗೆ. ಅಲ್ಲಿ ಮಾಡಾಕತ್ತಿದ್ರಲ್ರಿ.
ಇದನ್ನ ಹೊಲಿಬೇಕ್ರೆ ಇದನ್ನ.
ಇದು ಇದನ್ನ ಮಾಡಿದ್ ನೋಡ್ರಿ, ಇದು ಇದು ತೋಳಿಗೆ ಹಚ್ಬೇಕನ್ನಕದ್ಲಲ್ರಿ ನಿಮ್ಮ ನಮ್ಮ ನಿನ್ನ ನಮ್ಮ ಜೈರ, ಅದು ಮಾಡ್ಯಾರ ನೋಡ್ರಿ ಅವ್ರು. ಹ್ಞೂ ಓಹೋ, ಇದು ಹಿಂಗೆ ಸಣ್ಣ ಇಡ್ಸಿದೆ ನಮ್ಮ ಇಲ್ಲಿ ಇದನ್ನ.
ಹ್ಮ್ ಅದ ಡಿಸೈನ್.
ಹಾಂ, ವಿಡಿಯೋ ಕಾಲ್ ಮಾಡಿ ಆಕಿ ಸಣ್ಣ ಮಾಡು ಅಂತಂದು ಹೇಳಕ್ಕೆ ವಿಡಿಯೋ ಕಾಲ್ ಮಾಡಿದ್ರಿ ನಿನ್ನೆ ಆಕಿ.
ಹ್ಮ್
ಹ್ಞೂ, ಇವು ದೊಡ್ಡವಾಗಿದ್ವನ ಇವು? ಇವು ಇವು ಭಾಳ ದೊಡ್ಡವಾಗಿದ್ವನ?
ಹ್ಮ್ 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 ಇಲ್ಲ, ಈ ಡಿಸೈನ್ ಒಳಗ ಈ ಡಿಸೈನ್ ಒಳಗ ಇದಿಲ್ಲ.
ನೀನು ಹೇಳಿದಲ್ಲ ಸಣ್ಣ ಮಾಡಂತಂದು. ಹ್ಞೂ ಹ್ಞೂ
ನಾವು ಅದನ್ನ ಇದು ಮಾಡೇವಿ.
ಹ್ಞೂ ಹ್ಞೂ ಹ್ಞೂ
ಅದ್ ಇದಕ್ಕೆ ಲುಕ್ ಬರುವಂಗ ನಾವ್ ಇಟ್ಟೇವಿ ಅದನ್ನ.
ನೀವು ಇಟ್ರಿ ಈಗ ಅದನ್ನ? ಹ್ಞೂ, ಏನು ಇವು ಇವು ಕಳು ಪಚ್ಚಿಗೆ ಹಾಕಂಗದವಲ್ಲ ನಿನ್ನ ಇದು ಐರನ್.
ಆ ಡಿಸೈನ್ ಒಳಗ ಇಲ್ಲ ಅದ. ಸ್ಟೀಮ್ ಇದು
ಹೌದನ? ಇಲ್ಲೊಂದು ವೈಯರ್
ಹಿಂಗ್ ಬರ್ತೈತ್ ನೋಡ್ರಿ.
ನೀರು ನಾವು.
ಹ್ಮ್ ಇದು ಸ್ಟೀಮ್ ಕೊಡ್ತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಕಾಟನ್ ಅದಕ್ಕೆಲ್ಲ ಮಸ್ತ್ ರೀ.
ಹ್ಞೂ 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 ಹೌದನ?
ಹ್ಞೂ, ಹಿಂಗೈತೆ ನೋಡ್ರಿ.
ಚಂದ ಅದ ನೋಡಿ. ಮತ್ತು ಹೋಳಿನು ನಿನ್ನೆದು ಹಚ್ಚ ಆ ಇದು ಮಾಡಾಕತ್ತಿದ್ಲ ಜೇರ.
ಹ್ಞೂ
ನೀ ಆಕಿಗೆ ಹೇಳಿ ಹೋದೆ, ಆಕೆ ಮಾಡಾಕತ್ತಿದ್ಲ.
ಹ್ಞೂ
ಆದರೆ ಇನ್ನೂ ಪೂರ್ತಿಯಾಗಿ ಆಗಿದ್ದಿಲ್ಲ.
ಅಂದ್ರೆ ಹೊಲಿಬೇಕಾದ್ರ
ಈಗ ಅವ್ರು ನಮ್ಮ ಇವ್ರು ಕೊಟ್ರ ಅಂತ ಹೇಳಿದ್ರ ಅವ್ನು ಚಂದಾಗಿ ಮಾಡಿ ನೀಟಾಗಿ ಹೊಲದು ಕೊಡಂತಂತ್ರಿ ಅವ್ರಿಗೆ.
ಹ್ಞೂ ಹ್ಞೂ ನಮ್ಮ ಸ್ಟಿಚ್ ನೋಡಂತ ಅವ್ರು.
ಹಾಂ, ಅದನ್ನ ಹೇಳಿ ನಾನು, ಮಸ್ತ್ ಹೊಲಿತಾರೆ ಅವ್ರು ಅಂತ ಹೇಳಿ ನಾನು.
ಹ್ಞೂ
ಆಯ್ತಮ್ಮ, ಮತ್ತು ಅಲ್ಲೇ ಇಲ್ಲೇ ಕೊಡೋದೇನು, ಅಲ್ಲೇ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು ಅವ್ರು.
ಹ್ಞೂ
ಅದಕ್ಕೆ ನಾನು ಓಡಿ ಬಂದ್ಬಿಟ್ಟೆ ಇಲ್ಲಿ. ಅದು ಏನೇನೈತೆ ಮಾತಾಡೋಂತೇಳ್ರಿ ನೀವು ಅವ್ರ ಜೋಡಿ ಅಂತೇಳಿ ಅಂದು. ನೋಡಿ ಎಷ್ಟು ಚಂದಾಗೈತಿ.
ಚಲೋ ಐತಲ್ರಿ.
ಹ್ಞೂ
ಸ್ವಲ್ಪ ಐರನ್ ಮಾಡ್ಕೊಂಡ್ರ.
ಅವ್ರು ಬಂದ್ರು ಅಂತ ಹೇಳಿದ್ರೆ ಅವ್ರಿಗೆ ತೋರ್ಸಂತಂತ್ರಿ ನೀವು ಅವನ್ನ.
ಹ್ಞೂ ಹ್ಞೂ
ಡಿಸೈನಿಂದ ಇರ್ತೈತಲ್ಲ ಅದು ತೋರ್ಸಂತೆ. ಅವ್ರು ಬೇಕಂದ್ರೆ ಅಲ್ಲಿ ಮೇಡಮ್ ಅವ್ರಿಗಾರ ಬಿಡ್ತಾರೆ, ತೋರಿಸ್ತಾರೆ ಅವ್ರಿಗೆ ಅವ್ರು.
ಆಯ್ತು ಆಯ್ತು.
ಹ್ಞೂ ಇದನ್ನ ಹೊಲಿಬೇಕನಮ್ಮ ಮತ್ತೆ ನೀ ಈಗ ಜಂಪರ್ ಹೊಲಿಬೇಕಾ ಈಗ ನೀನು?
ಹ್ಞೂ, ಈಗ ಹೊಲಿಬೇಕ್ರಿ ಇದನ್ನ.
ಹ್ಞೂ
ಇದು ಮದ್ವಿದ ಐತಿ.
ಹೌದನ?
ಹ್ಞೂ,
ಹ್ಞೂ
ಹೆಂಗೈತ್ರಿ ಐರನ್ ನಮ್ದು?
ಏ ಮಸ್ತ್ ಐತಿ, ಏನು ಹೆಸ್ರಿನ ಮಸ್ತ್.
ಹ್ಞೂ,
ಇಲ್ಲಿಂದ ಮಿಷನ್ ತೊಗೊಂಡು ಹೋಗಿ ಅಲ್ಲಿ ಇಟ್ಟು ಬಂದ್ಬಿಟ್ಟೇನು ನೀನು? ನೀನು
ಇದು ಇದ್ರ ಇದು ಕಂಪ್ಯೂಟರ್ ಟೇಬಲ್.
ಅಲ್ಲ, ಅದಾಯ್ತು. ಈ ಕಡೆ ಬ ಬಜೆಟ್ ಇದ್ದಲ್ಲ ಎಮ್ ಇದ್ರದ್ದು
ಅಂದ್ರ ಇದು ಅಲ್ಲೇ ಇದೈತಲ್ಲ ಜೇರಾಂದ್ರ ನಂದು ಓವರ್ಲ್ಯಾಕ್ ಮಿಷಿನ್.
ವರ್ಕ್ ಎದ್ರದ್ದು ಇಟ್ಟಿದ್ದಲ್ಲ ಅಲ್ಲಿ. ಓ ಅರ್ಲೆಕ್ಕ. ಹಾಂ, ಅಲ್ಲಿಟ್ಟು ಬಂದ್ಬಿಟ್ಟೆನ ಈಗ ಅದನ್ನ.
ಹ್ಞೂ ಹ್ಞೂ ಇವೆಲ್ಲ ನೋಡಿಲ್ಲ ಅರ್ಬಿ ಇವು.
ಹ್ಞೂ ಕೊಡವನಮ್ಮ ಇವು.
ಇವೆಲ್ಲ ಕೊಡವು ಇವತ್ತ. ಹ್ಞೂ, ಇವತ್ತೆಲ್ಲ ಕೊಡವ್ರಿ ಇವು. ಯಾಕಂದ್ರ ಅವರು ಬೇರೆ ಊರ್ಲೊಳಗೆ ಇರ್ತಾರ್ರಿ.
ಹ್ಞೂ ಇವೆಲ್ಲ ಹೊಲ್ದಿದ್ವು ಈಗ ನೀನು?
ಹ್ಞೂ, ಇವನ್ನೆಲ್ಲ ಐರನ್ ಮಾಡಿ ಮಾಡಿ ಇಡ್ಬೇಕು ಅವನ್ನ.
ಹ್ಞೂ ನೋಡ್ರಿಪ್ಪ.
ಅಂದ್ರ ನಾನು ಓಪನಿಂಗ್ಕಿಂತ ಮುಂಚೆನೆ ತೊಗೊಂಡಿದ್ನ ರೀ ಅದನ್ನ.
ಹ್ಞೂ ಹ್ಞೂ
ಇವೆಲ್ಲ ಅದಕ್ಕೆ ಹುಡುಕ್ಯಾಡಿ ತೆಗೆ ತೆಗೆದಿಡಾತೇನ ಅವರು ಬ್ಲೌಸ್.
ಹ್ಞೂ ಸಾದಾ ಹೊಲ್ಸಂದಾರ ಡಿಸೈನ್ ವಲ್ಲನ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಇದನ್ನೆಲ್ಲ ಐರನ್ ಮಾಡಕ್ಕೆ ಇಟ್ಟೇನಿ ಈಗ ಇವನ್ನ.
ಹ್ಞೂ ನೋಡ್ರಿಪ್ಪ, ಎಷ್ಟು ಹಂಗೆ ತಂದು ಕೆಲಸ ಮಾಡ್ಕೊತ ಮಕ್ಳು ಶಾಲೆ ಕಲ್ಕೊ ಕಲ್ಸ್ಕೊಂತ
ಹ್ಞೂ,
ಮತ್ತು ಹೊಲ್ಯದ್ರಿ. ಹೇಳ್ತಾರ ಬರೀ ಬೇರೆದವ್ರದ್ದು ತೊಗೊಂಡು ಹೋಗಿ ವಿಡಿಯೋದ ಮಾಡೋದು. ಬೇರೆದವ್ರು ಅಂತ ಹೆಂಗೆ ಅನ್ಕೊಳಕತ್ತಾರ ಅಂತೀನಿ ನಾನು. ಬೇರೆದವ್ರದ್ದು ಹೋಗಿ ಬರೀ ವಿಡಿಯೋ ಮಾಡಿ ಹಾಕೋದ ಆಯ್ತು, ನೀ ಏನು ಮಾಡೋದಂತ.
ಅಲ್ಲ, ನೀವ ಅಲ್ಲ ನಮಗೆ ಕಲಿಸಿದ್ದ.
ನಾ ಮಾಡಾಕತ್ತೀನಲ್ಲ ಈಗ ವಿಡಿಯೋನ ಅಲ್ಲ.
ಅಲ್ಲ, ನೀವ ಅಲ್ಲ ನಮಗೆ ಕಲ್ಸಿದ್ದೆಲ್ಲ.
ಹೆಂಗೆ ಯೋಚನೆ ಮಾಡ್ತಾರೆ ಏನು ಇವ, ವಿಚಿತ್ರ ಅನ್ಸ್ಬಿಟ್ರೈತೆ ನನಗೆ. ನಗಿ ಬರೋದು ನನಗೆ ಕಮೆಂಟ್ ನೋಡಿ. ಆದ್ರೆ ಹೋಲ್ ಬಿಡ ಕಡೆ ಅಂತಂದು ಹೇಳ್ತೀನಿ. ನಮ್ಮದು ಕೆಲಸನ ಇದು ಅಂತ ಅನ್ನೋದು ಅವ್ರಿಗೆ ಗೊತ್ತ ಗೊತ್ತಾಗೋಲ್ತ ಏನ.
ಇಲ್ಲಿ ಚಾಚಿ, ನಿಮ್ಗೊಂದು ರೀಸನ್ ಸಿಗ್ತೈತೆ ತಗೋ ಮಾತಾಡಕ್.
ಹ್ಞೂ ಮಾತಾಡಕ ಮತ್ತೇನು ಮಾಡ್ತೀವಿ, ಹಂಗೆ ಅನ್ಕೊಂಡ ಸುಮ್ಮನೆ ಇದ್ದು ಬಿಡೋದ.
ಆದ್ರೇನು ಒಂದ್ಸಲ ಬ್ಯಾಡ್ ಕಮೆಂಟ್ಸ್ ಬಂತಂದ್ರ ಮನ್ಸಿಗೆ ನೋವು ಆಗುತ್ತ.
ನೋವು ಆಕೈತೆ, ಏನು ಮಾಡೋದು ಮತ್ತೆ ಏನು ಮತ್ತು ನೋವು ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ದು ಜೀವನ ನಡೆಯಂಗಿಲ್ಲಲ್ಲಮ್ಮ.
ಹ್ಮ್, ಇಲ್ಲ, ಗೊತ್ತಿತ್ತಂದ್ರೂ.
ನಮ್ದು ಏನು ನಮ್ಗೇನು ರೊಕ್ಕ ಕೊಟ್ಟು ನಡೆಸ್ತಾರನವ್ರು? ಇಲ್ಲ, ಹೌದಿಲ್ಲ. ನಮ್ದು ಜೀವನ ಎಷ್ಟು ಕಷ್ಟ. ಇವತ್ತು ನಿಮ್ಮ ಚಾಚಾ ಚಕ್ರ ಬಂದಲ್ಲಿ ಯುವಕ ಮಂಡಲದಾಗ ಮಕ್ಕೊಂಬಿಟ್ಟಾರ.
ಹ್ಮ್ ಅಯ್ಯೋ.
ಆ ಸಿಪ ಗಾಬ್ರಿಗೆಟ್ ಫೋನ್ ಹಚ್ಚಾನ, ಹಬ್ಬ ವಾಮಿಟ್ ಮಾಡ್ಕೊಂಡು ಮಕ್ಕೊಂಬಿಟ್ಟಾರ ಅಂತಂದು.
ಹ್ಮ್
ನನ್ನ ಕೈ ಕಾಲ ತಣ್ಣಗದು. ಹೋಗಿ ನೀ ಎಬ್ಸಾಕತ್ತೀನಿ ಹೇಳವಲ್ರ, ಒಂಥರ ಮಕ ಮಾಡಕತ್ಬಿಟ್ಟಾರ ಅವ್ರು.
ಕ್ಲೈಮೇಟ್ ಒಂದ್ ಸರಿ ಇಲ್ಲ, ಊಟ ನಾಷ್ಟ ಮಾಡಿದ್ನಿಲ್ಲ.
ಯಪ್ಪ ಏನಾತ್ರಿ ನಿಮ್ಗೆ ಅಂತ ಹೇಳಂದು ನನಗಲ್ಲೇ ಕಣ್ಣ ನಿರ್ದಾದ ಹೊಂಟ್ಬಿಟ್ವ ನನಗೆ ಅವ್ರು ನೋಡಿ, ನಿಮ್ಮ ಚಾಚಾ ನೋಡಿ.
ಹ್ಮ್ ಹ್ಮ್
ಮತ್ತೆ ಕರ್ಕೊಂಬಂದು ಆಮೇಲೆ ಕಡೆ ಏನಾಗೈತೆ ಅವ್ರಿಗೆ, ಇದು ಎಸಿಡಿಟಿ ಜಾಸ್ತಿ ಆಗ್ಬಿಟ್ಟೈತಿ.
ಹ್ಮ್ ಹ್ಮ್ ಇಲ್ಲೊಂದೈತೆ
ಇದನ್ನು ಮಾಡಿದ್ದನ?
ಹ್ಞೂ
ಇದು ಸಿಂಪಲ್ ಐತನಮ್ಮ?
ಹ್ಞೂ
ಹ್ಞೂ ಹ್ಞೂ ರೇಷ್ಮೆ ಸೀರೆನ ಇದು? ಅಲ್ಲನ? ಹ್ಞೂ ತುಟ್ಟಿ ಸೀರಲ್ಲ?
ಅದ್ರಲ್ಲಿ ತುಟ್ಟಿದೈತಿ ಸೀರೆ.
ಹ್ಞೂ, ಇದು ಈ ಥರ ಮಾಡಿರನಮ್ಮ ಡಿಸೈನ್. ಹ್ಞೂ ಇದನ್ನೆಲ್ಲ ನೀವು ಇದು ಹಾಕ್ಬೇಕೇನು ಇದನ್ನ ಅದಿಲ್ಲ ಡೈಗ್ರಾಮ್ ಹಾಕ್ಬೇಕನ್ನ ನೀವು ಮೊದಲು ಇದನ್ನೆಲ್ಲ ಹಿಂಗೆ ಇದನ್ನು ಎಷ್ಟು ಇಂಚ್ ಬೇಕು ಏನು ಅಂತಂದು.
ಏನು? ಹಾಂ ಹ್ಞೂ ಎಲ್ಲ ನಾವು ಹಾಕಿ ಸ ಮಿಷನ್ ಒಳಗೆ ಕೇಳ್ತೇವೆ ಚಾಚಾ ಇದು.
ಹಾಂ ಹ್ಞೂ ಹ್ಞೂ ಹ್ಞೂ
ಕೇಳಿದ್ಮೇಲೆ ಅದಕ್ಕೆ ನಿನ್ನೆ ತೋರ್ಸತ್ತಿದ್ನಲ್ಲ ಅದು.
ಹ್ಞೂ
ಹ್ಞೂ
ಈಗ ಅವ್ರು ಫೋನ್ ಹಚ್ತೀವಿ ಅಂದಾರ ತಡಿ, ಗಂಗಾವತಿಯವ್ರ ಅಂಗಡಿಗೆ ಹಚ್ಚಿ ನಮ್ಗೆ ಹಚ್ತೀವಿ ಅಂದಾರ ಅವ್ರು.
ಹ್ಞೂ
ಅದೊಂದು ಕೇಳ್ಕೊಂಡ ಮನೆಗೆ ಹೋಗ್ತೀನಿ ನಾನು.
ಆಯ್ತು ಆಯ್ತು ಆಯ್ತು.
ಹ್ಞೂ ಇದು ತೋಳಿಗೆನ ಇಲ್ಲಿನ ಡಿಸೈನ್ ಹಾಕಿರನ?
ಹ್ಞೂ
ಹ್ಞೂ ಆರ್ಯವ್ರಕ್ಕೂ ಮಾಡ್ಕೊಡ್ತೀರಾ ನೀವು?
ಆರಿ ವರ್ಕ್.
ಹೇಳ ನಮ್ಮ ಕಸ್ಟಮರ್ಗೆ ಹೆಂಗಾದ್ರೆ ನಮ್ಮ ಸಬ್ಸ್ಕ್ರೈಬರ್ಗೆ, ನಿಮ್ಮ ಕಸ್ಟಮರ್ ನನ್ನ ಸಬ್ಸ್ಕ್ರೈಬರ್, ನಮ್ಮ ದೇವ್ರುಗಳು ಅವರು.
ಹ್ಞೂ ಹ್ಞೂ ನಮಗೂ ದೇವ್ರ ತಗೋ.
ಹಾಂ ನೋಡ್ರಿಪ್ಪ, ಆರ್ಯವರ್ಕೂ ಮಾಡ್ಕೊಡ್ತಾರಂತ್ರಿ ಅವರು.
ಇದು ಕಸ್ಟಮರ್ ಭಗವಾನ್ ಸಮಾನ ತಾರೆ.
ಹ್ಞೂ ಹೇಳ್ಬೋದ್ರಿ ಯಾರಾದರೂ ಈ ಥರ ಎಂಬ್ರಾಯ್ಡ್ರಿ.
ನಾವು ಖಾಲಿ ಕುಂದ್ರೋದೇನಂತೇಳಿ ಇದನ್ನ ವರ್ಕ್ ಮಾಡ್ತಿರ್ತೇವೆ.
ಹ್ಞೂ
ನಮಗೂ ಹಂಗೆ ಬರಾಕ್ ಕುಂತು ಅಂದ್ರೆ ನಮಗೂ ಇದು ಖುಷಿ.
ಖುಷಿ ಅನಿಸ್ತೈತಮ್ಮ ನನಗಂತೂ, ವಿಪರೀತ ಖುಷಿ ಆತು ಇವತ್ತು ಅವ್ರು ಕೇಳಿ ಹೇಳೋದ್ರೊಳಗೆ ಅಂದ್ರೆ ನನಗೆ ಕುಂದ್ರಂಗೆ ಆಗೋಲ್ತಲ್ಲಿ.
ಹ್ಞೂ
ನಿಮ್ಮ ಚಾಚಾ ಮಕ್ಕೊಂಡ್ರ ಸಹಿತ ಎಬ್ಬಿಸ್ಕೊಂಡು ಬರ್ರಿಪ್ಪ ಹೋಗೋಣ ಮೊದಲ ಆಕಿ ಜೋಡಿ ಮಾತಾಡ್ಸಂಬ ಬರ್ರಿಲ್ಲ ಅಂತ ಹೇಳಂದು.
ಹ್ಞೂ ಹ್ಞೂ
ಮತ್ತು ಮೂವತ್ತೈದು ಜಂಪರ್ ಅದನ್ನ ಸಪ್ಪಕ್ಕವನಮ್ಮ. ಸಿಮ್ಮು ಸ್ಕೂಲ್ಗೆ ಹೋಗಿ ಬಂದೆ? ಏನು ಮಾಡತ್ತಿದ್ದಿ? ಅಲಿಶನ್ ಬಂದಿಲ್ಲ ಇನ್ನು?
ಏ
ಕಪ್ ಕಪ್ಪಿಡು ಹೋಗೋದು ಏನು ಮದ?
ಏ ಹೆಂಗದಿ ಚಾಚಿ?
ಏ ಮಸ್ತ್ ಆಗೈತೆ, ಸೂಪರ್ ಆಗೈತಿ ಕರೆನಾ,
ತಡಿ, ನಾನು ಕುಡಿದು ಹೇಳ್ತೇನೆ.
ಟೇಸ್ಟ್ ಭಾರಿ ಆಗೈತಿ.
ಹ್ಞೂ ಇದೈತಿ, ಹಾಲು ಹಾಕೋದಾಗಿತ್ತು, ಸಾಕಾಗೈತಿ, ಸುಳ್ಳು ಹೇಳ್ಬಾರ್ದು.
ಏನೈತಿ? ಇಲ್ಲ ಚಲೋ ಆಗೈತೆ ತಗೋ. ಇಲ್ಲ ಇಲ್ಲ ಸುಳ್ಳು ಹೇಳಿಲ್ವ ನಾಕ, ಚಲೋ ಆಗೈತಿ.
ಅದು ಕಲರಿಗೆ ಹೋಗುತ್ತೆ.
ಕಲರ್ ನೋಡ್ಕೊಂತ ಕೊಡ್ರಿ.
ಇಲ್ಲ, ಇಲ್ಲಿಂದ್ರ ದೂರ ಐತ್ವಾ ಅದು, ಅಲ್ಲಿ ಹೋಗಿ ಬರ್ಬೇಕಂದ್ರ ಬೆಳಗ್ಗೆ ಖಾಲಿ ಆತ, ಹೋಗಿ ಬರ್ಬೇಕನ್ನೋಷ್ಟ್ರ ಅಂದ್ರ.
ಹೌದ್ವಾ, ಗಾಡಿ ತೊಗೊಂಡ ಹೋಗ್ಬೇಕು. ತಗೊಂಬಂದು ಕೊಡ್ಬೇಕನ, ನಾವು ಒಯ್ಬೇಕು ಹಾಲಿನ ಪ್ಯಾಕೆಟ.
ಬೇಡ ಬೇಡ ಬೇಡ, ನಾನು ಹೋಗ್ತೇನೆ, ನಾನು ಬ್ಲೌಸ್ ಕೊಡಕ್ಕೆ ಹೋಗ್ಬೇಕಾ.
ಹಾಂ ಬಾ ಹಂಗಾದ್ರೆ ಮನೆಗೆ.
ಹ್ಞೂ
ನಮ್ಮ ಮೀನು ಏನು ಮಾಡಕತ್ತಾನ ಹೆಸ್ರನ್ನ ಕೇಳಾಕತ್ತಾವ ನಮ್ಮನ್ನ?
ಹ್ಞೂ ಕೇಳ್ತಾವ ನಿನ್ನ.
ಹೌದಾ? ಕೇಳಿದ್ರ ಯಾರು ಕೇಳ್ಬೇಕಂದ್ರೆ ನಿಮ್ಮ ಚಾಚಾಗ ಆರಿಪ ಕೇಳ್ಬೇಕು ನೋಡ, ಯಾಕಂದ್ರೆ ಅವರ ಇಬ್ರ ಹಾಕೋದು ಪುಡ್ ಇದಕ್ಕೆ.
ಇಲ್ಲ ಇಲ್ಲ, ನಿನ್ನ ಕೇಳಾಕತ್ತಾವ.
ನಾನು ಹಾಕೇ ಇಲ್ಲ ಪಾಪ ಒಂದಿನ, ಯಾಕಂದ್ರೆ ನಂಗೆ ಗೊತ್ತಾಗಲ್ಲಮ್ಮ ಅವ್ರು ಎಷ್ಟು ಹಾಕ್ತಾರ ಅಂತಂದು.
ಹಾಂ ಹ್ಞೂ
ಅವರ ಇಬ್ರು ಹಾಕೋದು ಕೇಳಿದ್ವು ಹಂಗಾದ್ರ.
ಹಾಂ ಕೇಳ್ತಾವ, ನಿನ್ನ ಕೇಳ್ತಾವ, ಎಲ್ಲದಾನವ ಅಂತೇಳಿ.
ಹಾಂ ಹೇಳುವ, ಫೋನ್ಗಿನ ಹಚ್ಕೊಡು ಒಂದಿಟ್ಟು.
ನಾ ಹಾಕೋದ ಅಡ್ಗಿಗೆ ನಿಮ್ ಮರ್ತ ಬಿಟ್ಟಾವು.
ಹ್ಞೂ ಮರ್ತಾ ಬಿಟ್ಟವನ? ಚಲೋ ಆತ್ ಬಿಡಿ, ಮರ್ತಿದ್ರ ಚಲೋ.
ಹ್ಞೂ
ಮತ್ತೆ ಹೊಟ್ಟೆ ಮ್ಯಾಗ ಹಚ್ಕೊಂಡೆ ಅಂದ್ರೆ ಮತ್ತೆ ಭಾಳ ಕಷ್ಟ ಆಕಿತ್ತು. ಆತನದು ಬ್ಲೌಸ್?
ಹ್ಞೂ ಆಗೈತ್ರಿ.
ಹ್ಞೂ ಹ್ಞೂ
ನಾನು ಅಲ್ಲೈತಿ ಕರೆಂಟ್ ಬರೋದು ಹೋಗೋದು ಮಾಡಾತಿತ್ತ.
ಹ್ಞೂ ಹ್ಞೂ ಇದು ಇದಲ್ಲ, ಇದು ಕರೆಂಟಿಂದಲ್ಲ ಇದು?
ಹ್ಞೂ
ಇದಾದ್ರೆ ಜಲ್ದಿ ಆಗ್ಬಿಡತ್ತೆ ನಿನಗೆ.
ಅದು ಜಲ್ದಿ ಆಗ್ತೈತಿ, ಅದು ಕರೆಂಟ್ ಹೋಗೋದು ಬರೋದು ಮಾಡಾತಿತ್ತ.
ಹ್ಞೂ
ಅದಕ್ಕೆ ಬ್ಯಾಡ ಬ್ಯಾಡ ಸರಿ ಅಂತೇಳಿ ಇದ್ರೊಳಗೆ ಮಾಡ್ತೇನೆ.
ಚಲೋ ಆಯ್ತು ಬಿಡು.
ಅದು ಕರೆಂಟ್ ಹೋತಂದ್ರೆ ಮತ್ತೆ ಹಿಂಗೆ ಬಂದ್ಬಿಡೋದು.
ನನಗೆ ಇಲ್ಲಿ ಆಯಿತು ಇಲ್ಲ ತಾಜ್ ನಗರಕ್ಕೆ ಆಯ್ತು ಬಂದಂದ್ರೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲಮ್ಮ ನನಗೆ. ಒಡ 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 ಮಾತಾಡೋಕೆ ಬೇಕೇ ನಾನು?
ನಿನಗೆ ನಾವಿಲ್ಲಿ ಮಾತಾಡಕ್ ಕೊಡ್ತೇವಲ್ಲ, ಅದ ನಿನಗೆ.
ಬಾಯಿ ಮುಚ್ಚಂಗಿಲ್ಲ ನಾನು.
ಬೇರೆ ಕಡೆ ನಿನಗೆ ಮಾತಾಡಕ್ ಕೊಡಂಗಿಲ್ಲ, ಅವ್ರದವ್ರು ಕತೆ ಕೇಳ್ತಿರ್ತಾರ ಇಲ್ಲಿ ನಾವು ನೀವು ಕತೆ ಕೇಳ್ತಿರ್ತೇವೆ.
ಹ್ಞೂ ನನ್ನ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಮತ್ತು ಖುಷಿ ನನಗೆ, ಎಲ್ಲಿ ಹೋಗಲ್ಲಲ್ಲ ಜಾಸ್ತಿ, ಅಲ್ಲಿ ಹೋಗಂಗಿಲ್ಲ. ಏನು ಹೋದ್ರೆ ಮೀನದ ಅಂಗಡಿ ಬಂದ್ರೆ ಮನೆ.
ಬರ್ರಿ, ಇದನ್ನ ಮಾಡಿ ಹಂಗೇನೋ ಕೆಲ್ಸ ಜಲ್ದಿ ಮುಗೀತಂದ್ರೆ ನಾನು ಒಬ್ಬಾಕೆ ಆಗ್ಬಿಟ್ಟಿರ್ತೇನೆ ಇಲ್ಲಿ.
ಹೌದು ಹೌದಮ್ಮ.
ಹ್ಞೂ ಆಮೇಲೆ ಅಲ್ಲಿ ಹೋಗಿ ಬರತೇನಲ್ಲ ಈಗ ಮಷೀನ್ ಕಡೆ.
ಹ್ಞೂ ನೀವು ಅದ ನನಗೆ ಅಲ್ಲಿ ಹೋಗಿರ್ತಾಳ ಅಂತ ಅನ್ನೋದಕ್ಕೆ ಮಾರಿಪಂತು ಖಾಲಿನೇ ಇರತ್ತೆ ರೀ ಹನ್ನೆರಡು ಗಂಟೆ ಮೇಲೆ.
ಏನಿಲ್ಲ, ಒಂದು ಫೋನ್ ಹಚ್ಚೋದೈತಿ, ಬರೋದೈತಿ.
ಹ್ಞೂ ಅಂತಿರ್ತಾಳೆ ಆಕಿ, ಬಿಡವ ಹೋಗ್ಲಿ ಆಕಿ ಕೆಲಸ ಇರ್ತಾವೆ, ಅಲ್ಲಿ ಇಲ್ಲಿ ಅಡ್ಡಾಡೋವು ಇರ್ತಾವೆ, ಕಸ್ಟಮರ್ ಮನೆಗೆ ಹೋಗೋವು ಇರ್ತಾವೆ ಅಂತಂದು ಹೇಳ್ತಿರ್ತೀನಿ ನಾನು ಆಕಿಗೆ.
ಹ್ಞೂ ಆದರೂ ಹ್ಞೂ ಆದರೆ ಇಲ್ಲೊಮ್ಮೆ ಅಲ್ಲಿ ಇರ್ತೇನೆ ಬಿಡ, ಆದ್ರೆ ಒಂದು ಫೋನ್ ಹಚ್ಚಿ ಬಂದ್ಬಿಡ್ರಲ್ಲ.
ಹ್ಞೂ ಹಾಂ ಹಂಗೆ ಮಾಡಂತವ.
ಹ್ಞೂ ನಿಮಗೂ ಏನೋ ಒಂದೊಂದು ಕೆಲಸ ಕೊಡ್ತೇನೆ ಬಾ.
ಕೊಡು ಕೊಡು. ಅದ ಹೇಳಿಲ್ಲ ನಾವು ಏನು ಹಚ್ಚವಿದ್ದು ಅಂದ್ರೆ ಇಡವ, ನಾನು ಹಚ್ಚಿ ಕೊಡ್ತೀನಿ ಅಂತ ಅಂತ ಹೇಳಿದ್ದೆ ನಿನಗೆ.
ಇದು ಓಪನಿಂಗಿಂತ ಮುಂಚೆನ ಕೊಟ್ಟಿದ್ದು ಚಾಚಿ,
ಹ್ಞೂ ಆತನ ಈಗದ.
ನನಗೆ ಆಗಿದ್ದಿಲ್ಲ ಇದು.
ಹ್ಞೂ
ಅಂದ್ರೆ ನಮ್ಮದು ಅವಾಗ ಹೊಲ್ಕೊಳಿತ್ತಲ್ಲ, ನಾವು ಹೊಲ್ಕೊಳ್ಳೋದು, ಅದಕ್ಕೆ ಆಗಿದ್ದಿಲ್ಲ.
ಹ್ಞೂ ಹ್ಞೂ
ನಾಳೆ ಸ್ವಲ್ಪ ಬರ್ತೇನೆ ಅಂದಾರ. ಇದು ಇಲ್ಲೇ ಅಲ್ಲ, ದೂರ ಊರಿನವ್ರು, ಇದು ಬೆಳಗಾವ್ ಕಡೆ ಅದಾರ ಇವರು.
ಹ್ಞೂ ಹೌದನ, ಆಯ್ತು ಮುಗಿಸ್ ಮುಗಿಸ್ರಿ ಯಾವ್ದಣ್ಣ ಬರ ಬರ ಅವ್ರು ನಮ್ಮ ಸರ್ ಕೊಟ್ರ ಅಂತ ಹೇಳಿದ್ರೆ ಅವ್ನು ಹೊಲ್ಯಾಕೆ ಬರ್ತಾವೆ.
ಹ್ಞೂ ಅದ ಹ್ಞೂ
ಹ್ಞೂ ಬರ್ತೀವಿ ಅಂದಾರನ ಅವ್ರಿಗೆ, ಗುರುವಾರ ಬರ್ತೀವಿ ಅಂದ್ರಲ್ಲ.
ಗುರುವಾರ ಬರ್ತೇನೆ ಅಂದಾರ.
ಹ್ಞೂ ಬರಲಿ ಬರಲಿ. ಚಾಚಾ ನೋಡಕತ್ತಾಳ್ರಿ ಈಕಿ, ಎಲ್ಲಿ ಕುಂತಾನ ನಮ್ಮ ಚಾಚಾ ಹೊರಗೆ ಅಂತೇಳಂದು.
ಡಬಲ್ ಕ್ಲಿಕ್ ಆಗಲ್ಲ
ಫೋನ್ಯಾಗೂ ನೋಡ್ಬೋದನ ಅದನ್ನು, ಇದ್ರ ನಿಮ್ಮ ಫೋನ್ಯಾಗ ನೋಡ್ಬೋದು, ಟಿ ವಿ ಒಳಗೆ ನೋಡ್ಬೋದು.
ಮಾತಾಡತ್ತ ನೋಡಿ.
ಗೊತ್ತಾಕೈತೇನೆ ಯಾರ ಜೋಡಿ ಮಾತಾಡಕತ್ತಾರಂತನ.
ಹ್ಞೂ
ಮಾತಾಡವಲ್ರ ಅವ್ರು.
ತಡಿ, ಫೋನ್ ಐತ್ ನಾವು ಚೋಡ್ ಸಿಮು ಸಿಮಿ ಇಲ್ಲಿ ನೋಡಿಲ್ಲ,
ಮತ್ತು ಅವ್ರು ನಾನೊಂದು ದೊಡ್ಡ ಮಾಡಿ ನೋಡತ್ತಾಳಕಿ.
ಅಲ್ಲಿ ಕಾಗ್ ಬತ್ತಾತ ಚಾಚಿ
ಹೌದು.
ನೋಡಲ್ಲ,
ಹ್ಞೂ ಐ ಇಟ್ಟಾರನ ಫೋನ್ ಇಟ್ಟಾರ.
ಏನೋ ಮಾಡಂತನವ.
ಹೊರಗೆ ಯಾರ ಬಂದಾರಂದ್ರೆ ನೀವು ನೋಡ್ಬೋದು ಬಿಡಿ, ಇಲ್ಲಿ ಹೌದಿಲ್ಲ ಹಾಕಿ.
ಹಾಂ
ಹ್ಞೂ
ಅದು ನಮ್ದು ಇದು ಅದು ವಾಷಿಂಗ್ ಮಿಷಿನ್ ಇದು.
ಹ್ಞೂ
ಇದು ಮುಂದಿಂದ, ಇದು ಹಿಂದಿಂದ
ಇಲ್ಲ ಅಂದಿದ್ದು ಅಡುಗೆ ಮನೆ ಕಡೆ ಇದೆ.
ಅಲ್ಲ.
ಹಾಂ ಹೊರಗನ ಅದು.
ಹಾಂ ಹೊರಗೆ ಇಲ್ಲೇ
ಹ್ಞೂ ಹ್ಞೂ
ನಾವು ಇದು ಐದು ಕಡೆ ಐತಿ.
ಹ್ಞೂ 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 ಐದು ಐದು ಕಡೆ ಐತಿ ಈಗ ಅದು. ಐದು ಕಡೆ ಇಟ್ರಿ ನೀವು ಕ್ಯಾಮ್ರಾ.
ಹ್ಞೂ ನಾಯಿ ಎದ್ಕೋ ಒದ್ರಾಡತ್ ನೋಡೋದು ನಿಮ್ಮ ಯಜಮಾನ್.
ಹ್ಞೂ
ಕಾಗಿ ನಾಯಿ ಬರೀ ಇವ ಒದಾಡ್ತಾವಲ್ಲ ಅಲ್ಲಿ ನೋಡಿ.
ಒದ್ರಾಕತ್ತ ಮತ್ತೇನು ಒದ್ರಾಡ್ಬೇಕು ಇಲ್ಲಿ ಮನುಷ್ಯರ್ದಾರಂಕರ್ ಏನಿಲ್ಲ ಇಲ್ಲ. ನಿಮ್ಮ ಚಾಚಾ ಒಬ್ರ ಕುಂತಾರಲ್ಲಿ, ಒಬ್ರು ಓಡಾಡತ್ತಾರ ಅಲ್ಲಿ.
ಇಲ್ಲ ಬಿಡಿ, ಇಲ್ಲ.
ಹಾಂ ಮತ್ತು ಯಾರಿಲ್ಲ ಇಲ್ಲ ಅಲ್ಲಿ,
ಹ್ಞೂ
ಅವರೊಬ್ರು ಅದಾರ. ಈಗ ಅವ್ರು ನನ್ನ ಕರದ್ರಿ ಈಕಿ ಒಳಗೆ.
ऐसा नहीं ಸಿಮು.
ಹ್ಞೂ ಗೇಟ್ ತೆಗೆದ್ರಲ್ಲಿ, ಗೇಟ್ ತೆಗೆದು ಬಂದ್ರು ಇಲ್ಲಿ ಬಂದ್ರು ನೋಡಿ ಈಗ.
कहाँ
ಹಾಂ ನಿಮ್ಮ ನೋಡಿ ಇದು ಮಾಡಾಕತ್ತಾರ ಕ್ಯಾಮ್ರಾದೊಳಗೆ. ಮಾತನ್ನು ಅಷ್ಟು ಕ್ಲಿಯರ್ ಕೇಳಾಕತ್ತಾವ್ರಿ ಅದ್ರಾಗ ಫೋನ್ಯಾಗ ಮಾತಾಡವು.
दांत काय?
बबड़े तो कट्टा हाथ के कट्टा क्या बड़ा तो कट्टे पर
हाँ हाँ
यहाँ बैठे थे देखना
ಹ್ಞೂ, ಅಲ್ಲಿ ಕುಂತಿದ್ರು ಅವರು.
यहाँ अंबर है।
ಸಿಮ್ಮು ಭಾಳ ಬೆರಿಕದ.
ಹ್ಮ್
तो क्या थोड़ी
ತಡಿ, ನಾನ ಯಾರ ಜೋಡಿ ಮಾತಾಡಕತ್ತಂತ ತಡಿ, ನಾನು ನಾನು ಇದು ಮಾಡ್ತೀನಿ ಅಂತಂದು ಹಚ್ಚಾಡ್ರಿಕಿ.
ಹ್ಮ್.
ಹಾಗೆ.
ನಾನು ನಸ್ರಿನ ಮನೆಗಿಂತ ಬಂದು ಚಹಾ ಕುಡಿದ್ರಿ. ಆಮೇಲೆ ಕಡೆ ಬಟ್ಟೆ ತೊಳೆದು ಹಾಕಿದ್ದೆ ರೀ. ಆರಿಪ ಆ ಕಡೆ ನೀರು ತುಂಬಿಕೊಟ್ಲು, ನೀರು ಬಿಟ್ಟಿದ್ರಿ. ಮತ್ತು ಈ ಕಡೆಗೆಲ್ಲ ತುಂಬಿದೆ ನಾನು. ಎಲ್ಲರೂ ಬುಟ್ಟ ತಿನ್ನಾಕತ್ತಾರೆ ನೋಡ್ರಿ. ನಮ್ಮ ಬೈಜಾನರು, ಅಮ್ಮ, ಆರೀಫ, ಆಸಿಫ್ ಎಲ್ಲರೂ. ಇದು ಯಾರಿಗೆ ಮೈಗ?
ನಿನಗೆ
ನನಗನ ಅರ್ಸಿ ಇದು ಮಾಡ್ಕೊಳಕತ್ತಾಳ್ರಿ, ಸುಡಾಕತ್ತಾಳ್ರಿ.
ಕ್ಯಾಜಿ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಾಕತ್ತೀನಮ್ಮ. ಅಮ್ಮ ನಾ ಅಂಗಡಿಗೆ ಹೋಗಿರಲ್ಲ, ಹಂಗೆ ಜಲ್ದಿ ಮಾಡಾಕತ್ಬಿಟ್ಟಿನಿ ಇವತ್ತು.
ಕತ್ತಲೊಳಗೆ ಚಲೋ ಆತು ಬಿಡು.
ಉಂಡ್ರವ್ರು ಬಿಸಿ ರೊಟ್ಟಿ ಈಗ ಸುಡು ಸುಡ ರೊಟ್ಟಿ ಊಟ ಮಾಡಿದ್ರೆ.
ಹಾಂ,
ನೀನು ಉಣ್ಣು, ಏನ ಮಾಡ್ಕೊಂಡಿಲ್ಲ ಮತ್ತೆ?
ನಾನು ಉಣತೇನೆ. ಇದು ಹಾಕೊಂಡೇನು ತುಪ್ಪ, ಇದು ಇದು ಹಾಕೋಬೇಕು ಈ ಕೆಂಪಿಂಡಿ. ನೀವು ಆಂಟಿ ಅವ್ರ ಹಚ್ಚ ಫೋನ್ ಹಚ್ಚಿದ್ರಲ್ಲ ಕೆಂಪಿಂಡಿ ರೀ ಯಾರಿಪ್ಪ ತಿನ್ನೋದು, ನಮಗೂ ತಿನ್ನೋತ.
ತಿನ್ನಕ್ಕೆ ಮನಸ್ಸಾಗೈತಿ ಅಂತಂದು ಮತ್ತೆ ಹೇಳಿದಿರಿಪ್ಪ ಅವ್ರಿಗೆ ರೆಸಿಪಿ ರೀ, ಹಿಂಗೆ ಮಾಡ್ರಿ ಮೇಡಮ್ ಅಂತ ಹೇಳಂದು.
ಹಾಂ
ಹ್ಞೂ ಅಂತಂದು ಮಾಡಿದ್ರೆ ಐತೆ, ಏನೈತೆ ಫೋನ್ ಹಚ್ಚ ನೋಡೋಣ.
ಹಾಂ.